ಎಲ್ಲಾ ಬ್ರ್ಯಾಂಡ್ ಅಂಬಾಸಿಡರ್ಗಳು ನಾವೇ. ಶಾರುಖ್ ಖಾನ್ ಇರ್ಬೋದು, ಅಥವಾ ಕರೀನಾ ಕಪೂರ್ ಇರ್ಬೋದು, ಅಥವಾ ಸಚಿನ್ ತೆಂಡೂಲ್ಕರ್ ಇರ್ಬೋದು, ಎಲ್ಲವೂ ನಾವೇ. ನಮ್ಮ ಪ್ರಾಡಕ್ಟ್ಗೆ ನಾವೇ ಬ್ರ್ಯಾಂಡ್ ಅಂಬಾಸಿಡರ್. ನಮ್ಮ ಪ್ರಾಡಕ್ಟ್ಗೆ ನಾವೇ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಜನರ ಮುಂದೆ ಹೋಗ್ಬೇಕಾದ್ರೆ ಆ ಒಂದು ಪ್ರಾಡಕ್ಟ್ ನ ಬಗ್ಗೆ ಎಷ್ಟೆಲ್ಲ ನಾಲೆಜ್ ಇರ್ಬೇಕು ನಿಮ್ಗೆ. ಯಾರಿಗೆ ನಾನು ಇದನ್ನ ಕೊಡ್ಬೇಕು, ಅದನ್ನ ಹೇಗೆ ತಗೊಳ್ಬೇಕು, ಅದಕ್ಕೆ ಎಷ್ಟು ಡಿ ಪಿ ಪ್ರೈಸ್ ಅಲ್ಲಿ ಎಷ್ಟು ಬೀಳ್ತದೆ. ಡಿ ಪಿ ಅಂತ ಹೇಳಿದ್ರೆ ಡಿಸ್ಕೌಂಟೆಡ್ ಪ್ರೈಸ್, ನಿಮ್ಗೆ ಬಿಲ್ ಆಗ್ತಾ ಇದೆಯಲ್ಲ ಅದು ಡಿಸ್ಕೌಂಟ್ ಇರ್ತದೆ. ಅಲ್ಲಿ ಮುಂದೆ ಎಂ ಆರ್ ಪಿಗೆ ನೀವು ಕೊಡ್ತೀರಾ, ಆ ಡಿಫರೆನ್ಸ್ ಅನ್ನ ರಿಟೇಲ್ ಅಂತ ಕರಿತೀವಿ. ಆ ರೀತಿಯಲ್ಲಿ ಈ ಬಿಸ್ನೆಸ್ ಹೋಗ್ತಾ ಇರ್ತದೆ. ಅಲ್ಲಿ ಕೊಡ್ತೀರಾ, ಕೊಟ್ಟಾಗ ನೀವು ಏನಾಯ್ತು, ಆ ಒಂದು ರಿಟೇಲ್ ಪ್ರಾಫಿಟ್ ಅನ್ನು ತಗೊಂಡ್ರಿ, ಕಂಪನಿಯಿಂದ ಬೋನಸ್ ಬಂತು. ಟೂ ಟೈಪ್ಸ್ ಆಫ್ ಪ್ರಾಫಿಟ್ಸ್ ನಿಮ್ಗೆ ಇನಿಷಿಯಲಿ ಸ್ಟಾರ್ಟ್ ಆಗ್ತದೆ. ಸೊ ಇದು ಕನ್ವೆನ್ಷನಲ್ ಮಾರ್ಕೆಟ್ ನಲ್ಲಿ ನೀವು ಹೋಗ್ತೀರಾ. ಕನ್ವೆನ್ಷನಲ್ ಮಾರ್ಕೆಟ್ ಅಂತ ಹೇಳಿದ್ರೆ ಜನರಲ್ ಮಾರ್ಕೆಟ್ ಅಲ್ಲಿ ಹೋಗಿ ಕಿರಾಣಿ ಅಂಗಡಿ ಇರ್ಬೋದು, ಸ್ಟೇಷನರಿ ಇರ್ಬೋದು, ಮೆಡಿಸಿನ್ಸ್ ಇರ್ಬೋದು, ಏನೇ ಆದ್ರೂ ನೀವು ತಗೊಳ್ತೀರಾ. ನೀವು ಏನೇ ತಗೊಂಡ್ರು ಕೂಡ ಅಲ್ಲಿ ಏನಾಯ್ತು, ಅವರು ಎಷ್ಟು ಎಂ ಏನೋ ಒಂದು ಅಮೌಂಟ್ ಹೇಳ್ತಾರೆ, ನೀವು ಪೇ ಮಾಡ್ತೀರಾ, ಮುಗ್ದೋಯ್ತು ಮುಗ್ದೋಯ್ತು. ಏನದು ಸೇಲ್ಸ್ ಅಂತ ಕರೀತಾರೆ. ಬಟ್ ಡಿ ಎಕ್ಸ್ ಎನ್ ನಲ್ಲಿ ನಮ್ಮ ಸೇಲ್ಸು ಅಥವಾ ಇದು ಸ್ಟಾರ್ಟ್ ಆಗೋದು ಸೇಲ್ಸ್ ಆಫ್ಟರ್ ಸರ್ವಿಸ್. ನಮ್ಮ ಸರ್ವಿಸ್ ಸ್ಟಾರ್ಟ್ ಆಗೋದು ಆಮೇಲೆ. ಅವಂದು ಎಲ್ಲಿ ತನಕ ನೀವು ಕಿರಾಣಿ ಅಂಗಡಿಯಲ್ಲಿ ಸಾಮಾನ್ ತಗೊಳ್ತೀರಿ ಅಲ್ಲಿ ತನಕ ಅವ್ನ್ ಸರ್ವಿಸ್ ಇರ್ತದೆ. ಆಮೇಲೆ ಮರ್ದಿನ ಏನಾದ್ರೂ ಆ ರವಾ ತಗೊಂಡೋಗಿದ್ರಿ, ಉಪ್ಪಿಟ್ಟು ಮಾಡ್ಕೊಂಡ್ ತಿಂದ್ರ ಚೆನ್ನಾಗಿದ್ಯಾ ಅಂತ ಕೇಳ್ತಾನ ಅವನು? ಅಥವಾ ಅಕ್ಕಿ ತಗೊಂಡೋಗಿದ್ರಿ ಅನ್ನ ಚೆನ್ನಾಗಿದ್ಯಾ ಅಂತ ಕೇಳ್ತಾನ? ಇಲ್ಲ ಇಲ್ಲ, ಆ ಸಿಸ್ಟಮ್ ಅಲ್ಲಿ ಅದೆಲ್ಲ ಇಲ್ವೇ ಇಲ್ಲ. ಅವನು ಮಾಡ್ದ, ಪ್ರಾಫಿಟ್ ಮಾಡ್ದ, ಹೋಯ್ತು, ಮುಗಿದೋಯ್ತು. ಡಿ ಎಕ್ಸ್ ಎನ್ ಅಲ್ಲಿ ಹಾಗಲ್ಲ. ಒಂದು ಟೀ ಕೊಟ್ರಿ ಅವ್ರಿಗೆ, ನೆಕ್ಸ್ಟ್ ಡೇ ಸ್ಟಾರ್ಟ್ ಆಯ್ತು ನಿಮ್ಮ ಅವರ ರಿಲೇಶನ್ಶಿಪ್. ಮೇಡಮ್ ಟೀ ಕುಡ್ದಿದ್ದೀರಾ, ಹೇಗಿತ್ತು, ಚೆನ್ನಾಗಿತ್ತಾ? ಇದು ನಿಜವಾದ ನೀವು ಡೈರೆಕ್ಟ್ ಸೆಲ್ಲಿಂಗ್ ಅಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಮಿಟ್ಮೆಂಟ್ ಇದೆ. ಮುಂದೆ ನನ್ನ ಜೀವನವನ್ನು ಬದಲಾ ಮಾಡ್ಕೊಳ್ತೀನಿ ಅಥವಾ ನಾಲ್ಕು ಜನರ ಜೀವನವನ್ನು ಬದಲು ಮಾಡ್ತೀನಿ, ಇದರಲ್ಲಿ ದೊಡ್ಡ ಆದಾಯವನ್ನ ತಗೊಳ್ಬೇಕು ಅಂದ್ರೆ ಸಣ್ಣ ಸಣ್ಣ ವಿಷಯಗಳಲ್ಲಿ ನೀವೇನು ನಿಮ್ಮ ಕಮಿಟ್ಮೆಂಟ್ ಅನ್ನ ತೋರಿಸ್ಲೇಬೇಕು. ಟೀ ತಗೊಂಡ್ರಾ ಚೆನ್ನಾಗಿದ್ಯಾ, ಅಥವಾ ಪೇಸ್ಟು ಅಲ್ಲಿ ಬರ್ತದೆ ನೋಡಿ. ಯಾವಾಗ ಅವ್ರು ಹೇಳ್ತಾರೆ ಅಯ್ಯೋ ಟೀ ನಾನೊಬ್ಳೆ ಕುಡ್ದೆ, ನಮ್ಮನೇಲಿ ಬೇರೆಯವ್ರು ಕುಡ್ದಿಲ್ಲ, ಆವಾಗ ನೀವ್ ಹೇಳ್ಬೇಕು ಇದು ಏನು ಅಂತ ಹೇಳಿದ್ರೆ ಯಾವುದೇ ತರ ಮೆಡಿಸಿನಲ್ ಇದು ಅಂತಲ್ಲ. ಕೆಲವೊಬ್ರು ಏನೋ ಇದೇನೋ ಔಷಧಿ ಅಂತ ತಿಳ್ಕೊಂಡ್ಬಿಡ್ತಾರೆ. ಔಷಧಿ ಅಲ್ಲ, this is a food. ನಮ್ಮ ದೇಹಕ್ಕೆ ಇವತ್ತು ಬೇಕಾಗಿದೆ, ಅದು ಬೇಕಾಗಿರುವಂತದ್ದು ನಮ್ಗೆ ಇವತ್ತು ಸಿಗ್ತಾ ಇಲ್ಲ. ನಮ್ಮ ತಟ್ಟೆಯಲ್ಲಿ ಹೊಟ್ಟೆ ಮಾತ್ರ ತುಂಬ್ತಾ ಇದೆ, ಆದ್ರೆ ದೇಹಕ್ಕೆ ಬೇಕಾಗಿರೋದು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ಟೀ ಕಾಫಿ ಮೂಲಕ ಈ ಮಶ್ರೂಮ್ ಅನ್ನ ಸೇವಿಸಿದಾಗ ನಮ್ಮ ಟೋಟಲ್ ಇಮ್ಯುನಿಟಿ ಸ್ಟ್ರಾಂಗ್ ಆಗ್ತದೆ. ನಮ್ಗೆ ಬ ಏನು ಅಂತ ಹೇಳಿದ್ರೆ ಮುಂದೆ ನಮ್ಮ ಬಾಡಿಯ ಹೀಲಿಂಗ್ ಪವರ್ ಇರ್ಬೋದು, ಅಥವಾ ಮೆಟಬಾಲಿಸಮ್ ಅಂತ ಹೇಳ್ತೀವಿ. ಏನ್ ತಿಂದ ಆಹಾರ ಎನರ್ಜಿ ಆಗಿ ಕನ್ವರ್ಟ್ ಆಗ್ತದೆ, ಅದನ್ನ ಮೆಟಬಾಲಿಕ್ ಸಿಸ್ಟಮ್ ಅಂತ ಹೇಳ್ತೀವಿ. ಅದು ಎಲ್ಲರದು ಚೆನ್ನಾಗಿರ್ಲೇಬೇಕು. ಆ ಮೆಟಬಾಲಿಸಮ್ ಇರ್ಬೋದು, ಅಥವಾ ಪ್ರತಿಯೊಂದು ಸೆಲ್ಸಿಗೂ ನ್ಯೂಟ್ರಿಯೆಂಟ್ ಸಪ್ಲೈ ಆಗೋದಿರ್ಬೋದು, ಆಕ್ಸಿಜನ್ ಸಪ್ಲೈ ಆಗೋದಿರ್ಬೋದು, ಎಲ್ಲವನ್ನೂ ನಮ್ಮ ಪ್ರಾಡಕ್ಟ್ಗಳು ಮಾಡ್ತವೆ. ಯಾಕೆ ಡಿ ಎಕ್ಸ್ ಎನ್ ಟೀ ಅನ್ನ ಕುಡಿಬೇಕು, ಯಾಕೆ ನಾವು ಡಿ ಎಕ್ಸ್ ಎನ್ ಸ್ಪಿರ್ಲಿನಾವನ್ನ ತಗೊಳ್ಬೇಕು? ಯಾವಾಗ ನಿಮ್ಮ ಬಾಡಿ ಸ್ಟ್ರಾಂಗ್ ಆಯ್ತಲ್ಲ ಆವಾಗ ಏನು ರೋಗಗಳಿಂದ ಮುಕ್ತರಾಗ್ತೀರಾ. ನಮ್ಮ ದೇಹಕ್ಕೆ ಬೇಕಾಗಿದ್ದನ್ನ ಕೊಡಿ ಅಂದ್ರೆ ಜನರಿಗೆ ಈ ಒಂದು ಸ್ಮಾಲ್ ಈ ತಿನ್ ಡಿಫ್ರೆನ್ಸ್ ಗೊತ್ತೇ ಆಗೋದಿಲ್ಲ. ಏ ಇದನ್ನು ಏನೋ ಮೆಡಿಸಿನ್ ಅಂತ ಅನ್ಕೊಳ್ಬಿಡ್ತಾರೆ. ಇದು ಯಾವಾಗ ನಮ್ಮ ದೇಹಕ್ಕೆ ಬೇಕಾಗಿರುವಂತಹ ನ್ಯೂಟ್ರಿಯೆಂಟ್ಸ್ ನ, ನಮ್ಮ ಇಮ್ಯುನಿಟಿ ಪವರ್ ನ ಜಾಸ್ತಿ ಮಾಡ್ತದೆ. ಬಾಡಿ ತನ್ನಿಂದ ತಾನೇ ತನ್ನ ಎಲ್ಲ ಕೆಲಸವನ್ನು ಮಾಡ್ತಾ ಇರ್ತದೆ. ಡಾಕ್ಟರ್ ಮೆಡಿಸಿನ್ ಓನ್ಲಿ ರೋಗಕ್ಕೆ ಇರುವಂತದ್ದು. ಯಾವಾಗ ನೀವು ಡಿ ಎಕ್ಸ್ ಅನ್ನ ತಿಂದ್ರಿ ಆವಾಗ ನಿಮ್ಮ ಹೀಲಿಂಗ್ ಪವರ್ ಕೆಪಾಸಿಟಿ ಜಾಸ್ತಿ ಆಗ್ತದೆ. ಬಾಡಿಗೆ ಬೇಕಾಗಿದ್ದನ್ನ ನಾವು ಸಪ್ಲೈ ಮಾಡ್ತಾ ಇದೀವಿ. Our body is very very important. ಅದಕ್ಕೋಸ್ಕರ ಹೇಳ್ತಾರೆ body will take care of all diseases. D X N products ಗಿನ್ನ ಯಾಕೆ ತಿನ್ಬೇಕು? ನಮ್ಮ ದೇಹಕ್ಕೆ ನೀವು ಅದನ್ನ ಕೊಟ್ಟಾಗ ಅದು ಎನರ್ಜೆಟಿಕ್ ಆಗ್ಬಿಟ್ಟು ಎಲ್ಲಾ ಕಾಯಿಲೆಗಳನ್ನ ಹೊಡೆದೋಡಿಸ್ತದೆ. ಸೊ ಹಾಗಾಗಿ ಈ ಒಂದು ಸ್ಮಾಲ್ ಡಿಫರೆನ್ಸ್ ನಮ್ಗೆ ಗೊತ್ತಾದಾಗ ನಾವು ಡಿ ಎಕ್ಸ್ ಎನ್ ಪ್ರಾಡಕ್ಟ್ ನ ತಿಂತೀವಿ. ಅದರ್ವೈಸ್ ಅದು ಮೆಡಿಸಿನ್, ಅದು ಹಾಗೆ ಹೀಗೆ ಅಂತ ಅಲ್ಲೇ ಇಡ್ತೀವಿ. ನೋಡಿ, ಅದನ್ನ ಸರಿಯಾಗಿ ತಿಳ್ಕೊಳ್ಬೇಕು. ನಾವೆಲ್ಲರೂ ನಾವೆಲ್ಲರೂ ವೆಲ್ನೆಸ್ ಅಲ್ಲಿ ಇದೀವಿ ಅಂದಾಗ ತಿಳ್ಕೊಳ್ಬೇಕು, ಜನರಿಗೆ ಆರೋಗ್ಯ ಕೊಡ್ತಾ ಇದೀವಿ ಅಂದಾಗ ನಮ್ಗಿದು ಗೊತ್ತಾಗ್ಬೇಕು. ಅದಕ್ಕೋಸ್ಕರ ಯಾರಿಗೇ ಇರ್ಲಿ, ನೀವು ಎಸಿಡಿಕ್ ಆದಾಗ ನೀವು ಒಂದು ನಮ್ಮ ಟೀಯನ್ನ ಕೊಟ್ಟಾಗ ಅಲ್ಲಿ ಒಳಗಡೆ ಏನಾಯ್ತು, ಆಕ್ಸಿಜನ್ ಅನ್ನ ಸಪ್ಲೈ ಆಗ್ತದೆ. ಒನ್ಸ್ ಆಕ್ಸಿಜನ್ ಸಪ್ಲೈ ಆಯ್ತು, ನಿಮ್ ಬಾಡಿ ಆಸಿಡಿಕ್ ಇಂದ ಅಲ್ಕಲೈನ್ಗೆ ಟರ್ನ್ ಆಗ್ತದೆ. ವೆರಿ ಇಂಪಾರ್ಟೆಂಟ್. ಇದೆಲ್ಲ ನಮ್ಗೆ ಇವತ್ತು ಸಿಗ್ತಾ ಇಲ್ಲ. ಅದಕ್ಕೋಸ್ಕರ ನಾವು ಡಿ ಎಕ್ಸ್ ಎನ್ ತಿಂದಾಗ ತನ್ನಿಂತಾನೆ. ಅದಕ್ಕೆ ಯಾರಿಗೂ ಭಯ ಬೇಡ, ಇದು ಹಂಗಾಗ್ತದೇನೋ, ಅವ್ರಿಗೆ ಕೊಟ್ರೆ ಹೀಗಾಗ್ತದೇನೋ ಅಂತ ಒಂದೇ ಸರಿಗೆ ನೀವು ಆರ್ ಜಿ ಜಿ ಎಲ್ಲು ಕ್ಯಾಪ್ಸೂಲ್ಸ್ ಅಂತಲ್ಲ, ನಮ್ಮ ಏನು ದಿನನಿತ್ಯ ಯೂಸ್ ಮಾಡುವ ಪ್ರಾಡಕ್ಟ್ ಇದಾವಲ್ಲ, ಯಥೇಚ್ಛವಾಗಿ ಯೂಸ್ ಮಾಡ್ಲಿಕ್ಕೆ ನೀವು ಕೊಡ್ಬೋದು. ಸೊ ಆ ರೀತಿಯಲ್ಲಿ ಇದು ಹೋಗ್ತಾ ಇರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ನಾನು ಕನ್ವೆನ್ಷನಲ್ ಮಾರ್ಕೆಟಿಗೂ ಇದಕ್ಕೂ ಡಿಫ್ರೆನ್ಸ್ ಅನ್ನ ಹೇಳ್ತಾ ಇರುವಾಗ ಈ ಪಾಯಿಂಟ್ ಅನ್ನ ಹೇಳಿದೆ. ನೆಕ್ಸ್ಟ್ ನಿಮ್ಗೆ ಆ ಒಂದು ಟೀ ಅನ್ನ ಒಬ್ರಿಗೆ ಕೊಟ್ರಿ, ನೆಕ್ಸ್ಟ್ ಟೀ ಕುಡಿದ್ರ ಅಂತ ಕೇಳಿದ್ರೆ, ಇಲ್ಲ ಮೇಡಮ್ ಬಹಳ ಒಳ್ಳೇದಾಗಿದೆ ನನ್ಗೆ, ನನ್ಗೆ ಎಸಿಡಿಟಿನೇ ಹೋಯ್ತು, ನನ್ಗೆ ಪುನಃ ಬೇಕು ಅಂತ ಕೇಳ್ತಾರೆ. ಆವಾಗ ನೀವು ಮತ್ತೆ ಕೊಡ್ತೀರಾ, ಮತ್ತೆ ಕೇಳ್ತೀರಾ, ನಿಮ್ಮ ಸುತ್ತಮುತ್ತ ಯಾರಾದ್ರೂ ಇದ್ರೆ ಸರ್ ಹೇಳಿ ನಾವ್ ಹೇಳ್ತೀವಿ, ಅಥವಾ ಅವರೇ ಇಂಟ್ರೆಸ್ಟೆಡ್ ಇದ್ರು ಅಂದ್ರು ಕೂಡ ನಮ್ಮಲ್ಲಿ ಒಂದು ಮೆಂಬರ್ಶಿಪ್ ತಗೊಂಡಾಗ ಡಿಸ್ಕೌಂಟ್ ನಲ್ಲಿ ಸಿಗ್ತದೆ ಅಂತ ಹೇಳ್ತೀರಾ. ಆ ರೀತಿಯಲ್ಲಿ ಈ ಈ ಒಂದು ಬಿಸ್ನೆಸ್ ಹೋಗ್ತಾ ಇರ್ತದೆ. ನೆಕ್ಸ್ಟ್ ಬಂದ್ಬಿಟ್ಟು ಈ ಕನ್ವೆನ್ಷನಲ್ ಮಾರ್ಕೆಟ್ ನಲ್ಲಿ ಇನ್ನೊಂದಿದೆ, ಎಷ್ಟು ದಿನ ಅವನು ಅಂಗಡಿಯನ್ನ ಓಪನ್ ಮಾಡಿರ್ತಾನೆ ಅಷ್ಟು ದಿನ ಆದಾಯ ಬರ್ತದೆ. ನೋಡಿ, ಎಷ್ಟು ದಿನ ಅಂಗಡಿ ಓಪನ್ ಮಾಡ್ದೆ, ಅವನೇನೋ ಸಂಡೇ ಬಂದ್ ಮಾಡ್ದ, ಅವನಿಗೆ ಆದಾಯ ಬರ್ತದ? ಅಥವಾ ಒಂದ್ ಹದಿನೈದು ದಿನ ಟ್ರಿಪ್ಪಿಗೆ ಹೋದ, ಯಾರು ಹೋಗಲ್ಲ ಬಿಸ್ನೆಸ್ ಮೆನ್ಗಳು, ದುಡ್ಡಿದ್ರು ಹೋಗಕ್ಕಾಗಲ್ಲ, ಯಾಕಂದ್ರೆ ಅಂಗಡಿ ಬಂದ್ ಮಾಡ್ಬೇಕು ಅಂತ. ಆ ಹದಿನೈದು ದಿನ ಟ್ರಿಪ್ಪಿಗೆ ಹೋದ್ರೆ ಅವನಿಗೆ ಆದಾಯ ಬರ್ತದ? ನೀವು ಅರ್ಥ ಮಾಡ್ಕೊಳ್ಳಿ, ಅದನ್ನೇ ಪ್ಯಾಸಿವ್ ಇನ್ಕಮ್ ಅಂತ ನಾವ್ ಇದ್ರಲ್ಲಿ ಹೇಳೋದು. ಡಿ ಎಕ್ಸ್ ಎನ್ ನಲ್ಲಿ ಪ್ಯಾಸಿವ್ ಇನ್ಕಮ್ ಇದೆ ಅಂತ ಹೇಳಿದ್ರೆ, ನಾಳೆ ಇವತ್ತು ನೀವು ಮಾಡಿದ ಕೆಲ್ಸಕ್ಕೆ ಮುಂದೆ ಒಂದು ಮೂರು ವರ್ಷ ನಾಲ್ಕು ವರ್ಷ ಬಿಟ್ಟು ನೀವೊಂದು ಸಿಸ್ಟಮ್ ಅನ್ನ ರೆಡಿ ಮಾಡಿದ್ರಿ, ಒಂದ್ ಹತ್ತಿಪ್ಪತ್ತು ಜನರನ್ನ ನೀವು ಇಲ್ಲಿ ತಂದ್ರಿ, ಅವರಿಗೂ ಕೂಡ ಈ ನಾಲೆಜ್ ಅನ್ನ ಕೊಟ್ರಿ, ಅವರು ಇದನ್ನ ಕೆರಿಯರ್ ಆಗಿ ತಗೊಂಡ್ರು, ಬಿಸ್ನೆಸ್ ಆಗಿ ತಗೊಂಡ್ರು. ನಾಳೆ ನೀವೇನು ಮಾಡದೇ ಇದ್ರು ಕೂಡ ನಿಮಗೆ ನಿಮ್ಮ ಕಾಲಾನಂತರ ನಿಮ್ಮ ಫ್ಯಾಮಿಲಿಗೆ ಯಾರು ನಾಮಿನಿ ಇದ್ದಾರೆ, ನಿಮ್ಮ ಮಕ್ಕಳಿಗೆ ಈ ಒಂದು ಆದಾಯ ಕ್ಯಾರಿ ಫಾರ್ವರ್ಡ್ ಆಗ್ತದೆ. ಒಂದೆರಡು ರೂಪಾಯಿಗಳೆಲ್ಲ ಲಕ್ಷಗಟ್ಲೆ ಹಣ ನಿಮ್ಮ ಫ್ಯಾಮಿಲಿಗೆ ಬರ್ತದೆ. ಆಫ್ಟರ್ ಏನು ನಮ್ಮ ಈ ಭೂಮಿಯಲ್ಲಿ ನಮ್ಮ ಮೇಲೆ ನಾವಿಲ್ದೇ ಇದ್ರು ಕೂಡ ನಮ್ಗೆ ಆ ಈ ದುಡ್ಡು ಬರ್ತಾ ಇರ್ತದೆ. ಈ ಎಲ್ ಐ ಸಿ ಅವ್ರು ಹೇಳ್ತಾರೆ ನೋಡಿ, ಜೀ ಜಿಂದಗಿ ಕೆ ಸಾತ್ ಬಿ ಜಿಂದಗಿ ಕೆ ಬಾದ್ ಬಿ ಅಂತೇಳಿ. ನಮ್ದು ಕೂಡ DXN ಹಾಗೇನೆ, ಜಿಂದಗಿ ಕೆ ಸಾತ್ ಬಿ ಜಿಂದಗಿ ಕೆ ಬಾದ್ ಬಿ. ಜಿಂದಗಿ ಕೆ ಬಾದ್ ಬಿ ನಮ್ಮ ಯಾರು ನಾಮಿನಿ ಇರ್ತಾರಲ್ಲ ಅವ್ರು they can enjoy. ಆದ್ರೆ ಫಸ್ಟ್ ನಾನ್ ಅವ್ರು ಎಂಜಾಯ್ ಮಾಡ್ಬೇಕಾದ್ರೆ ಇಲ್ಲಿ ನನ್ನ ಪಾತ್ರ ಏನು, ನಾನು ಎಷ್ಟು ಜನರಿಗೆ ಇದ್ರ ಬಗ್ಗೆ ಹೇಳಿದೆ, ನಾನು ಎಷ್ಟರ ಮಟ್ಟಿಗೆ ಕಮಿಟೆಡ್ ಇದ್ದೇನೆ DXN ಅಂದಾಗ. ಇಲ್ಲಿ ಯಾಕೆ ಅಂತ ಹೇಳಿದ್ರೆ ಜನರಿಗೆ ಯಾಕೆ ಸೀರಿಯಸ್ನೆಸ್ ಇಲ್ಲ ಅಂದ್ರೆ ನೋಡಿ, ಒಬ್ರು ಎಲ್ ಐ ಸಿ ಏಜೆಂಟ್ ಅನ್ನು ಮಾತಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಮಾರ್ಚ್ ತಿಂಗಳಲ್ಲಿ. ಇವತ್ತಿನ ತನಕನೂ ಅವರು ಅಷ್ಟು ಬ್ಯುಸಿ ಆಗಿದ್ದಾರೆ. ಯಾಕೆಂದ್ರೆ ಟಾರ್ಗೆಟ್ ಇದೆ. ಇಲ್ಲಿ ಟಾರ್ಗೆಟ್ ಇಲ್ಲ, ಗೋಲ್ ಇಲ್ಲ ನಮ್ಗೆ, ನಾವ್ ಆರಾಮ್ free entry free exit. So ಹಾಗಾಗಿ ಅದನ್ನ ಆ ರೀತಿಯಲ್ಲಿ ನೀವು ತಗೊಂಡಾಗ ಅದೇ ಆನ್ಸರ್ ಇರ್ತದೆ. ಹಾಗಾಗಿ ಆ ಡೈರೆಕ್ಟ್ ಸೆಲ್ಲಿಂಗ್ ಸರಿ ಇಲ್ಲ, DXN ಸರಿ ಇಲ್ಲ, ರಾಂಗ್, ಕಂಪ್ಲೀಟ್ಲಿ ರಾಂಗ್. ನಾನೆಷ್ಟು ಕರೆಕ್ಟ್ ಆಗಿದ್ದೇನೆ, ನಾನೆಷ್ಟು ನನ್ನ ಟಾರ್ಗೆಟ್ ಇಟ್ಕೊಂಡು ನಾನು ಕೆಲಸ ಮಾಡಿದೆ, ನಾನು ಎಷ್ಟು ಪಿ ವಿ ಮಾಡಿದೆ, ಎಷ್ಟು ಜನರಿಗೆ ಹೇಳಿದೆ, ಎಷ್ಟು ಜಾಯ್ನಿಂಗ್ ಅನ್ನ ಮಾಡಿದೆ, ಅದ್ರ ಮೇಲೆ ನಿಮ್ಮ ಏನು ಆದಾಯ ಡಿಪೆಂಡ್ ಆಗಿದೆ. ಸೊ ಎಲ್ಲಿ ತನಕ ಕೆಲಸ ಮಾಡ್ತೀರಾ ಅಲ್ಲಿ ತನಕ ಬರೋದು ಆಕ್ಟಿವ್ ಇನ್ಕಮು. ಒನ್ಸ್ ನೀವು ಆ ಯಾವುದೇ ಬಿಸ್ನೆಸ್ ಇರ್ಬೋದು ಅಥವಾ ಜಾಬ್ ಇರ್ಬೋದು, ಯಾವುದನ್ನ ನಿಲ್ಸಿದ್ರೆ ಆದಾಯ ಬರಲ್ಲ, ಅಲ್ಲಿಗೆ ಅದು ಮುಚ್ಚೋಗ್ತದೆ. ಆದ್ರೆ DXN ನಲ್ಲಿ ಹಾಗಿಲ್ಲ. ಪ್ಯಾಸಿವ್ ಇನ್ಕಮ್ ಅನ್ನ ಸಾಕಷ್ಟು ಜನ ನೀವು ದೊಡ್ಡ ದೊಡ್ಡ ಸೆಮಿನಾರ್ಸ್ ನಲ್ಲಿ ನಿಮ್ಗೆ ದೊಡ್ಡ ದೊಡ್ಡ ಪ್ರಾಜೆಕ್ಟರ್ ನಲ್ಲಿ ಡಿಸ್ಪ್ಲೇ ಮಾಡಿ ತೋರಿಸ್ತಾ ಇದ್ದಾರೆ. ಇವತ್ತು ಯಾವ್ಯಾವ ಫ್ಯಾಮಿಲಿ ಆ ಪರ್ಸನ್ ಇಲ್ಲ ಅಂದ್ರೂ ಕೂಡ ಆದಾಯವನ್ನ, ಲಕ್ಷಗಟ್ಟಲೆ ಆದಾಯವನ್ನ ಅದು ತಗೊಳ್ತಾ ಇದ್ದಾರೆ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ನಿಮ್ಗೆ ಯಾವುದೇ ಒಂದು ಕಿರಾಣಿ ಅಂಗಡಿನೇ ಮಾಡಿ ಅಥವಾ ಯಾವುದೋ ಒಂದು ಶಾಪ್ ಮಾಡಿ ಅಥವಾ ಯಾವುದೇ ಒಂದು ಜಾಬ್ ಮಾಡಿ, ಎಲ್ಲೋ ಮಾನ ಸನ್ಮಾನಗಳು ಇಲ್ಲ, ಅವಾರ್ಡ್ಸ್ ರಿವಾರ್ಡ್ಸ್ ಇಲ್ಲ, ನಿಮ್ಮನ್ನ ಯಾರು ಗುರ್ತಿಸಲ್ಲ, ಯಾರು ಕೈ ಹಿಡಿದು ಮೇಲೆ ತರಲ್ಲ, ಯಾರು ಈ ಬಿಸ್ನೆಸ್ ನ ಹೀಗೆ ಮಾಡು ಹಾಗೆ ಮಾಡು ಅಂತ ಹೇಳಲ್ಲ. ಬಟ್ ಇಲ್ಲಿ ಏನಿದೆ ಅಲ್ಲ, ನಿಮ್ಗೆ ಒಂದು ಸಪೋರ್ಟ್ ಸಿಸ್ಟಮ್. ನಾನು ಅವಾಗ ಹೇಳ್ದೆ, ಸೋಮವಾರ ಬಂದ್ರಿ ಅಂದ್ರೆ ನೀವು ಸೋಮವಾರ ಕ್ಲಾಸ್ ಅಟೆಂಡ್ ಆಗಿದ್ದೀರಾ ಅಂದ್ರೆ ನೀವು ಟ್ಯೂಷನ್ ಕ್ಲಾಸ್ ಅಟೆಂಡ್ ಆದಂಗೆ, ಬೆಳಗ್ಗೆ ಬಂದ್ರಿ ಅಂದ್ರೆ ನೀವು DXN ಸ್ಕೂಲಿಗೆ ಬಂದಂಗೆ. ಆ ಸ್ಕೂಲಲ್ಲಿ ಎಷ್ಟು ಬೇಕೋ ಅಷ್ಟೇ ಸಿಗ್ತದೆ. ಇಲ್ಲಿ ಪರ್ಸನಲ್ ಕೇರ್ ಆಗ್ತದೆ, ಏನಿದ್ರು ಕೇಳ್ಬೋದು, ಏನ್ ಗೊತ್ತಾಗಿಲ್ಲ ತಿಳ್ಕೊಬೋದು, ಹೇಗ್ ಮಾಡ್ಬೇಕು ಅಂತ ಮುಂಬರುವ ದಿನಗಳಲ್ಲಿ ನಾವು ಪ್ರತಿಯೊಂದು ಹೇಳ್ಕೊಡ್ತೀವಿ. ಇನ್ವೈಟ್ ಹೆಂಗ್ ಮಾಡೋದು, ಲಿಸ್ಟ್ ಹೆಂಗ್ ಮಾಡೋದು, ಆಮೇಲಿಂದ ಪ್ಲಾನ್ ಶೋ ಹೇಗ್ ಮಾಡೋದು, ಪ್ರತಿಯೊಂದು ಒಂದ್ ಐದು ಐದು ಸಬ್ಜೆಕ್ಟ್ ನ ನೀವು ತರೋ ಆಗ್ಬಿಟ್ರೆ ಆಯ್ತು. ಯಾಕೆ ತರೋ ಆಗ್ಬೇಕು ಅಂತ ಪ್ರಶ್ನೆ ಬರ್ಬೋದು ನಿಮ್ಗೆ. ಯಾಕೆ ಅಂತ ಹೇಳಿದ್ರೆ ನೀವು ಇಲ್ಲಿ ಮಿಲಿಯನೇರ್ ಆಗುವ ಕನಸನ್ನು ಇಟ್ಕೊಂಡು ನೀವು ಬಂದಿದ್ದೆ ಆದ್ರೆ ನಾವ್ ಇದಕ್ಕೆಲ್ಲ ಬದ್ಧರಾಗ್ಲೇಬೇಕು, ನಾವು ಕಲೀಲೇಬೇಕು. ಇದಿಷ್ಟನ್ನ ನೀವು ಕಲ್ತಾಗ ಜನರಿಗೆ ಇದನ್ನ ಇವತ್ ನೀಡಿದೆ ನೀಡಿದೆ. ಒಂದ್ ಹೇಳ್ತೀನಿ ಕೇಳಿ, ಯಾವುದೇ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಗಳು ನೀವು ಸರಿಯಾದ ಡೈರೆಕ್ಟ್ ಸೆಲ್ಲಿಂಗ್ ಕಂಪನಿಗೆ ಬಂದಿದ್ದೀರಾ ಅಂದ್ರೆ ಅದು ಹಂಡ್ರೆಡ್ ಪರ್ಸೆಂಟ್ ನೀವು ಅರ್ಧ ಸಕ್ಸಸ್ ಆದಾಗೆ ನೀವೆಲ್ಲರೂ. ನೀವಿವತ್ತು ಒಳ್ಳೆಯ DXN company ಜೊತೆಗಿದ್ದೀರಾ, fastest growing direct selling company ಜೊತೆಗಿದ್ದೀರಾ, ಒಳ್ಳೆ ಟೀಮ್ ಜೊತೆಗಿದ್ದೀರಾ, ಒಳ್ಳೆ ಸಪೋರ್ಟ್ ಸಿಸ್ಟಮ್ ಜೊತೆಗಿದ್ದೀರಾ, ಅರ್ಧ ಸಕ್ಸಸ್ ಬಂದ್ಬಿಟ್ಟಿದೆ. ಇನ್ ಅರ್ಧ ನಿಮ್ ಕೈಯಲ್ಲಿ ಉಳಿದಿದೆ ಇವತ್ತು. ಇನ್ ಅರ್ಧ ಸಕ್ಸಸ್ ಮಾತ್ರ ನೀವೇನ್ ಮಾಡ್ಬೇಕು ಅಂತ ಹೇಳಿದ್ರೆ ನಿಮ್ಮ ಕೈಯಲ್ಲಿದೆ. ನಾನ್ ಹೇಗೆ ಕಮಿಟ್ ಆಗ್ಬೇಕು? ಒಂದ್ ಅಂಗಡಿಯನ್ನ ಮಾಡಿದ್ರೆ ಬೆಳಿಗ್ಗೆ ಎಂಟು ಗಂಟೆಗೆ ಓಡಿ ಹೋಗಿ ಬಾಗಿಲು ತೆಗಿತೀರಾ. ಯಾಕೆ ಲೇಟ್ ಆಗಿ ತೆಗೆದ್ರೆ ನನ್ನ ಗಿರಾಕಿಗಳು ಬೇರೆ ಕಡೆ ಡೈವರ್ಟ್ ಆಗ್ತಾರೆ ಅಂತ. ಹಾಗೆ DXN ನಲ್ಲೂ ಕೂಡ ಆ ಒಂದು ಕಮಿಟ್ಮೆಂಟ್ ಅನ್ನ ನೀವು ಇಲ್ಲಿ ಅಳವಡಿಸ್ಕೊಳ್ಬೇಕು.
ಪ್ರತಿದಿನ ಒಂದ್ ಪ್ರಾಡಕ್ಟ್ ಹೋಗ್ಬೇಕು, ಪ್ರತಿದಿನ ಒಂದ್ ಮೀಟಿಂಗ್ ಅನ್ನ ಮಾಡ್ಬೇಕು, ಪ್ರತಿದಿನ ಒಂದ್ ಏನಾದ್ರೂ ಒಂದು ವಿಡಿಯೋಸ್ ಆರು ನೋಡ್ಬೇಕು, ನಾಲೆಜ್ ಆರು ತಗೊಳ್ಬೇಕು, ಏನು ಇಲ್ಲ ಅಂದ್ರೆ ಸ್ಟಾಕ್ ಪಾಯಿಂಟ್ಗಾದ್ರೂ ಹೋಗ್ಬೇಕು, ಏನು ಇಲ್ಲ ಅಂದ್ರೆ ಮೇಡಮ್ಗಾದ್ರೂ ಒಂದ್ ಫೋನ್ ಮಾಡಿ ಮಾತಾಡ್ಬೇಕು ನಾವು ಬಿಸ್ನೆಸ್ ಬಗ್ಗೆ, ಯಾವ ರೀತಿ ಮಾಡೋದು ಮೇಡಮ್, ಹೇಗ್ ಹೋಗ್ಬೇಕು, ಯಾವ ರೀತಿ, ಅಥವಾ ಟೀಮ್ನವ್ರ ಜೊತೆಗೆ, ದೊಡ್ಡ ಟೀಮ್ ಬಂದ್ಬಿಡ್ತು ನಿಮ್ದು, ಟೀಮ್ನವ್ರ ಜೊತೆಗೆ ಮಾತಾಡ್ಬೇಕು ಏನೇನ್ ಮಾಡ್ತಾ ಇದ್ದೀರಾ ಅಂತ. ಸೊ ಹಾಗಾಗಿ ಆವಾಗ ನೋಡಿ, this is what a difference between conventional market and this market. Awards and rewards ಇದೆ, ಪ್ಯಾಸಿವ್ ಇನ್ಕಮ್ ಇದೆ, ನಿಮ್ಗೆ ಟೂರ್ಸ್ ಯಾವ ಯಾವ ಕಂಪ್ನಿಯಲ್ಲಿ ಜಾಬ್ ಮಾಡೋರಿಗೆಲ್ಲ ಟೂರ್ ಅನ್ನ ಕೊಟ್ಟಿದ್ದಾರೆ ನೋಡಿ. ಈಗ ಕಾಶ್ಮೀರ ಟ್ರಿಪ್ ಅನ್ನ ನಮ್ಮ ಕಂಪನಿಯಿಂದ ಇಟ್ಟಿದಾರಲ್ವಾ, ಅಚೀವ್ ಮಾಡ್ಕೊಂಡು ನಾವು ಹೋಗ್ಬೋದಲ್ವಾ. ನ್ಯಾಷನಲ್ ಟ್ರಿಪ್ಸ್ ಇದೆ, ಇಂಟರ್ನ್ಯಾಷನಲ್ ಟ್ರಿಪ್ ಇದೆ, ಫಾರಿನ್ ಟ್ರಿಪ್ ಇದೆ. ಬೇಕಾದ ಅಂತಿಂತ ಫಾರಿನ್ ಟ್ರಿಪ್ ಅಲ್ಲ, ನಾನು ನ್ಯಾಷನಲ್ ಟ್ರಿಪ್ ಒಳಗೆ ನಾನು ಸ್ಟಾಕ್ ಪಾಯಿಂಟ್ ಇಂದ ಅಚೀವ್ ಮಾಡಿ ಕಂಪನಿಯಿಂದ ಹೋಗಿ ಬಂದಿದ್ದೇನೆ. ಎಲ್ಲ ಸ್ಟಾರ್ ಹೋಟೆಲ್. ಆ ಕ್ವಾಲಿಟಿ ನೀವು ದುಡ್ಡು ಖರ್ಚು ಮಾಡ್ಕೊಂಡು ನೀವು ಸೆಲ್ಫಿಗೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದ್ರೆ ನಾವ್ ಯಾವಾಗ್ಲೂ ನಮ್ ಬಜೆಟ್ ಅನ್ನು ನೋಡ್ತೇವೆ, ನಮ್ ಪಾಕೆಟ್ ಅನ್ನು ನೋಡ್ತೇವೆ, ಅದಕ್ಕೆ ಸರಿಯಾಗಿ ಖರ್ಚು ಮಾಡ್ತಾ ಇರ್ತೇವೆ. ಆದ್ರೆ ಡಿ ಎಕ್ಸ್ ಎನ್ ಅಂತ ಬಂದಾಗ ಅವ್ರದ್ದು ಪ್ರಾಡಕ್ಟ್ ಕ್ವಾಲಿಟಿ ಇರ್ಬೋದು, ಆದ್ರೆ ಅವ್ರು ಕೊಡುವಂತದ್ದು ಇರ್ಬೋದು, ಎಲ್ಲವೂ ಕ್ವಾಲಿಟಿ. ಸ್ಟಾರ್ ಹೋಟ್ಲಲ್ಲಿ ನಿಮ್ಮನ್ನು ಉಳಿಸಿ ಒಳ್ಳೆ ರೀತಿಯಲ್ಲಿ ಏನ್ ಹೇಳಿದಾರೋ ಆ ರೀತಿಯಲ್ಲಿ ಎಂಜಾಯ್ ಮಾಡಿಸಿ. ಯಾಕಂದ್ರೆ ಮೋಟೋ ಇರೋದು ಫಸ್ಟ್ ಹೆಲ್ತ್, ಆಮೇಲೆ ವೆಲ್ತ್, ಹ್ಯಾಪಿನೆಸ್. ಮತ್ತೆ ಹ್ಯಾಪಿನೆಸ್ ಅಂದಾಗ ಇದೆಲ್ಲ ಬರ್ಲೇಬೇಕಲ್ವಾ. ಎಂಜಾಯ್ಮೆಂಟ್ ಕೂಡ ಇದೆ, ಎಂಜಾಯ್ಮೆಂಟ್ ಕೂಡ ಇದೆ, ಒಳ್ಳೆಯವರ ಒಂದು ಸೋಷಿಯಲ್ ಕಾಂಟ್ಯಾಕ್ಟ್ ಇದೆ. ನೋಡ್ರಿ, ನಾನು ಇಷ್ಟು ಜನರಿಗೆ ಇವತ್ತು ಚಿರಪರಿಚಿತಳಲ್ವಾ. ನೀವೊಂದು ಟೀಮ್ ತಂದ್ರೆ, ನೀವೊಂದ್ ಜನರನ್ ತಂದ್ರೆ, ನೀವೊಂದು ಅವ್ರಿಗೆ ಒಂದು ಆರೋಗ್ಯವನ್ನ ಕೊಟ್ರೆ, ಎಷ್ಟು ಜನರಿಗೆ ನೀವೊಂದು ನೀವೇ ಒಂದು ಬ್ರ್ಯಾಂಡ್ ಐಕಾನ್ ಆಗ್ಬಿಡ್ತೀರಾ ನೀವು ಅಂತದೆ. ಆಲ್ರೆಡಿ ಅದ್ರೊಳಗೆ ವಿಷಯಗಳ ನೆಗೆಟಿವ್ ವಿಷಯನೇ ನೀವು ತುಂಬಿಕೊಂಡಿದ್ರಿ ಅಂದ್ರೆ ನಾವು ಹಾಕಿದ್ರೆ ಅದು ತಗೊಳಲ್ಲ, ರಿಸೀವ್ ಮಾಡಲ್ಲ. ಆಲ್ರೆಡಿ ತುಂಬ್ಕೊಂಡ್ಬಿಟ್ಟಿದೆ ಅಲ್ವಾ ಏನೇನೋ ವಿಚಾರಗಳು. ಅದಕ್ಕೋಸ್ಕರ ಯಾವಾಗ್ಲೂ ಡಿ ಎಕ್ಸ್ ಎನ್ ಮೀಟಿಂಗ್ಸ್ಗೆ ಇಲ್ಲಿ ಇರ್ಬೋದು, ಸೆಮಿನಾರ್ಸ್ ಇರ್ಬೋದು, ವೆಬಿನಾರ್ಸ್ ಇರ್ಬೋದು, ಟ್ರೈನಿಂಗ್ಸ್ ಇರ್ಬೋದು, ಬರುವಾಗ ನೀವೇನಾಗಿರ್ಬೇಕು, ಖಾಲಿ ಕಪ್ ತರ ಇರ್ಬೇಕು, ಮತ್ತೆ ಒಂದು ಚಿಕ್ಕ ಮಕ್ಕಳ ತರ ಇರ್ಬೇಕು. ನಾವು ಏನು ಅಂದ್ರೆ ಸ್ಟೂಡೆಂಟ್, ನಾನ್ ಕಲಿತಾ ಇದ್ದೇನೆ ಅಂತ ಆ ಭಾವನೆ ನಿಮ್ಮಲ್ಲಿ ಇರ್ಬೇಕು. ಎಲ್ಲಾ ಟ್ರೈನಿಂಗ್ಸ್ ಅನ್ನ ತಗೊಳ್ಳಿ. ಒಂದ್ಸರಿ ಲೈಫ್ ಟ್ರಾನ್ಸ್ಫಾರ್ಮೇಶನ್ ಆಯ್ತು ಅಂದ್ರೆ ನೀವು ಮಕ್ಕಳ ತರ ಆಗ್ತೀರಾ, ಒಳ್ಳೆ ಆರೋಗ್ಯ ಇರ್ತದೆ, ನೀವೇನು ಕುಣಿದು ಕುಪ್ಪಳಿಸ್ತೀರಾ, ಆ ತರ ಇದೆ ನಮ್ಮ ಡಿ ಎಕ್ಸ್ ಎನ್. ಮುಂದೆ ಒಂದು ಎಲ್ಲ ನಾವು ಹೈ ಟ್ರೈನಿಂಗ್ಸ್ಗೆಲ್ಲ ಹೋದಾಗ ನೋಡಿದೀವಲ್ಲ, ಆ ತರ ಇರ್ತದೆ. ಎಲ್ಲವನ್ನು ಮರಿತೀರಾ. ಇವತ್ತು ಜೀವನದಲ್ಲಿ ಏನ್ ಬೇಕ್ರಿ, ಅಷ್ಟೇ ಬೇಕಾಗಿರೋದು ಮನುಷ್ಯನಿಗೆ. ಸೊ ಅದೆಲ್ಲವೂ ಡಿ ಎಕ್ಸ್ ಎನ್ ಕೊಡ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಮೈಂಡ್ ಅನ್ನ ಖಾಲಿ ಇಟ್ಕೊಳ್ಳಿ, ಆವಾಗ ಇದೆಲ್ಲ ರಿಸೀವ್ ಆಗ್ತದೆ. ಇಲ್ಲಿ ಗೊಂದಲಗಳನ್ನ ಇಟ್ಕೊಂಡು ಏನೇನೋ ನೆಗೆಟಿವ್ಸ್ ನ ಇಟ್ಕೊಂಡಾಗ ನೀವು ರಿಸೀವ್ ಮಾಡ್ಲಿಕ್ಕೆ ಆಗಲ್ಲ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂಬರುವ ದಿನಗಳಲ್ಲಿ ನಾವು ವಿಡಿಯೋ ಓಪನ್ ಮಾಡ್ಬಿಟ್ಟು ವೈಟ್ ಬೋರ್ಡ್ ಟ್ರೈನಿಂಗ್ ಅನ್ನ ಮಾಡೋಣ. ಅದರಿಂದ ನೀವೆಲ್ಲರೂ ಎಕ್ಸ್ಪರ್ಟ್ಸ್ ಆಗ್ತೀರಾ. ಯಾರೆಲ್ಲ ಮತ್ತೆ ಹೊಸಬ್ರಿದ್ದೀರಾ, ಏನ್ ಅನಿಸ್ತು ನಿಮ್ಗೆ, ನಿಮ್ಮ ರಿವ್ಯೂಸ್ ಕೂಡ ಬಹಳ ಮುಖ್ಯ. ಓಪನ್ ಮಾಡಿ ಮಾತಾಡಿ. Anand Masali ಸರ್ ಮಾತಾಡಿ sir.
Good morning madam.
Good morning sir.
Good morning my D X N family. ಅದೇ ನೀವು ಆಗಲೇ ಒಂದು ಮೊಬೈಲ್ ಟೀ ಶಾಪ್ ಅನ್ನ ಬಾಗಲಕೋಟೆಯಲ್ಲಿ Anand Masali ಅವರು ಮಾಡಿದ್ರು ಅಂತ ಹೇಳಿದ್ರಿ. ಇಲ್ಲಿ ಇದರಲ್ಲಿ ನಮ್ಮ ಪ್ರಶಾಂತ್ ಕಮ್ಮಾರ್ ಅವ್ರದ್ದು ಪಾತ್ರ ಬಹಳ ದೊಡ್ಡದಿದೆ. ಅವರೇ ಇದನ್ನ ಮೇನ್ ಮಾಡುವವರು. ಇದು ಅವ್ರ ಹೆಸರಲ್ಲೇನೆ ನಾನು ಮಾಡಿದ್ದೀನಿ. ಆ ಹೀಗಾಗಿ ಅವರೇ ಅದನ್ನ ಜಾಸ್ತಿ ಮೇಂಟೈನ್ ಮಾಡ್ತಾರೆ. ಬಟ್ ನಾನು ಕೂಡ ಅವ್ರ ಜೊತೆಗೆ ಇರ್ತೀನಿ ರೀ ಮೇಡಮ್. ಆ ನಾವು ಏನು ಉದ್ದೇಶ ಅಂದ್ರೆ ಜನರ ಮಧ್ಯದಲ್ಲಿ ಹೋಗ್ಬೇಕು, ಜನರಿಗೆ ನಾವು ಕಾಣಿಸ್ಬೇಕು.
ಹ್ಮ್
ಆಗಲೇ ಜನರು ಇದು ಏನು ಅಂತ ಕೇಳಿದಾಗ ನಮ್ಗೆ ಹೇಳಿಕ್ ಒಂದು ಅವಕಾಶ ಸಿಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾವು ಆರಂಭ ಮಾಡಿದೀವಿ. ಇದರಲ್ಲಿ ಏನು ಅಂತ ದೊಡ್ಡ ಪ್ರಾಫಿಟ್ ಸದ್ಯಕ್ಕೆ ಕಾಣಿಸ್ತಾ ಇಲ್ಲ. ಬಟ್ ಮುಂದಿನ ದಿನಮಾನಗಳಲ್ಲಿ ಖಂಡಿತವಾಗ್ಲೂ ನಾವು ಜನರಿಗೆ ರೀಚ್ ಆಗ್ತೀವಿ, ಮತ್ತೆ ನಾವು ಇದರಲ್ಲಿ ಸಾಕಷ್ಟು ಬೆಳಿತೀವಿ ಅನ್ನುವಂತ ಮಾತನ್ನ ಹೇಳ್ತೀನಿ ಮೇಡಮ್. Thank you madam. ಇವತ್ತಿನ ನಿಮ್ಮ ಈ ಟ್ರೈನಿಂಗ್ ಪ್ರೋಗ್ರಾಮ್ ಇದು ಇದು ಬಹಳ ಟಾಪ್ ಮೋಸ್ಟ್ ಆಗಿತ್ತು ಇವತ್ತಿನ ತಮ್ಮ ವಿಚಾರಗಳು.
okay
Thank you madam, thank you very much.
okay okay sir. ಮತ್ತೆ ಎಲ್ಲರಿಗೂ ಗೊತ್ತಿರ್ಲಿ, D X N ನಲ್ಲಿ ನೀವು ಲಕ್ಷಗಟ್ಟಲೆ ಹಣ ಹಾಕೋ ಹಾಗಿಲ್ಲ. ನೀವೇ ಇದ್ರೊಳಗೊಂದ್ ಸೆಲೆಬ್ರಿಟಿ ಆಗ್ಬಿಡ್ತೀರಾ, ನೀವೇ ಸೆಲೆಬ್ರಿಟಿ ಆಗ್ಬಿಡ್ತೀರಾ. ನಾನು ಹೇಳ್ತೀನಿ ಕೇಳಿ, ಅಷ್ಟು ಜನ ನಿಮ್ಮನ್ನ ಏನು ಅಂತ ಹೇಳಿದ್ರೆ ಅಷ್ಟು ಜನ ಗುರುತಿಸ್ತಾರೆ, ಅಷ್ಟು ಜನರಿಗೆ ನಿಮ್ಮಿಂದ ಈ ಜ್ಞಾನವನ್ನ ಕೊಟ್ರಿ, ಅಷ್ಟು ಎಷ್ಟೋ ಜನರ ಆರೋಗ್ಯವನ್ನ ಸುಧಾರಿಸಿದ್ರಿ, ಎಷ್ಟೋ ಜನರಿಗೆ ಪಾಪ ತೊಂದ್ರೆ ಇದೆ ಕಣ್ರಿ, ನಿಮಗಿಲ್ದೇ ಇರ್ಬೋದು ಇವತ್ತು, ಯಾರಿಗೋ ನಮ್ಗಿವತ್ತು ತೊಂದ್ರೆ ಇಲ್ದೇ ಇರ್ಬೋದು, ನಮ್ ಜೀವನ ಹೇಗೂ ನಡೀತಾ ಇರ್ಬೋದು. ಆದ್ರೆ ಇದ್ರಲ್ಲಿ ಅವಕಾಶ ಇದೆ ಬೇರೆಯವ್ರಿಗೆ ಅದನ್ನ ತೋರ್ಸೋಣ ನಾವು. ಯಾರೋ ಕಷ್ಟದಲ್ಲಿದ್ದಾರೆ, ಯಾರೋ ಲೋನ್ ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಿಲ್ಲ, ಯಾರೋ ಹೆಣ್ಮಕ್ಳು ಯಾವ ಅನುಭವನೂ ಇಲ್ಲ, ಯಾವ ಆಫೀಸಲ್ಲಿ ಹೋಗಿನೂ ಆ ಹೆಣ್ಮಕ್ಳಿಗೆ ಕೆಲಸ ಮಾಡ್ಲಿಕ್ಕೆ ಆಗಲ್ಲ, ಮಕ್ಳಿದ್ದಾರೆ, ಅವ್ರಿಗೇನು ಆದಾಯನೇ ಇಲ್ಲ, ಅವರ ಜೀವನ ತುಂಬಾ ಕಷ್ಟ ಇದೆ, ಅವರಿಗೆ ಈ ದಾರಿಯನ್ನ ತೋರಿಸಿ ಭಗವಂತ ನಿಮಗೆ ಆಶೀರ್ವಾದ ಮಾಡ್ತಾನೆ. ಭಗವಂತ ನಿಮ್ಗೆ ಆಶೀರ್ವಾದ. Blessed income in D X N, ಒಂದ್ ರೂಪಾಯಿ D X N ಇಂದ ಬಂತಂದ್ರು ಬ್ಲೆಸ್ಡ್ ಇನ್ಕಮ್. ಯಾಕೆ ಅಂತ ಹೇಳಿದ್ರೆ ಒಬ್ರಿಗೆ ಆರೋಗ್ಯವನ್ನ ಕೊಟ್ಟಿದೀವಿ, ಇನ್ನೊಬ್ರಿಗೆ ಐಶ್ವರ್ಯವನ್ನ ಕೊಟ್ಟಿದೀವಿ, ದಾರಿಯನ್ನ ತೋರಿಸಿದೀವಿ ನಾವು. ಸೊ ಹಾಗಾಗಿ ಇದ್ರಲ್ಲಿ ದುಡಿದು ತಿನ್ನಬಹುದು, ಇದನ್ನ ಈ ರೀತಿ ಮಾಡ್ಬೋದು ಅಂತ ತೋರಿಸುವ ಜವಾಬ್ದಾರಿ ನಮ್ಮೆಲ್ಲರ ಮೇಲಿದೆ. ಮುಂಬರುವ ದಿನಗಳಲ್ಲಿ ಎಲ್ರಿಗೂ ಕೂಡ ಮೈಂಡ್ ಓಪನ್ ಆಗಿ ಇದೇನು ಅಂತ ಗೊತ್ತಾಗಿದೆ ಅಂತ ಅನ್ಕೊಳ್ತೀನಿ. ಎಲ್ರೂ ಕೂಡ ಪ್ರಯತ್ನ ಮಾಡಿ ಹೆಚ್ಚೆಚ್ಚು ಹೋಮ್ ಮೀಟಿಂಗ್ ಅನ್ನ ಮಾಡೋಣ, ಪ್ರತಿದಿನ ಮೀಟಿಂಗ್ ಅನ್ನ ಮಾಡೋಣ. ಆದ್ರಿಂದ ನಾವೆಲ್ಲರೂ ಕೂಡ ನಂಬರ್ ಒನ್ ಆಗ್ತೀವಿ. ನಾವೆಲ್ಲರೂ ನಂಬರ್ ಒನ್ ಆದ್ರೆ ಕಂಪನಿನೂ ಕೂಡ ನಂಬರ್ ಒನ್ ಆಗ್ತದೆ ಅಂತ ಹೇಳ್ತಾ, ಮತ್ತೆ ಯಾರಾದ್ರೂ ಹೊಸಬ್ರೆಲ್ಲ ನೀವು ಬೆಳಿಗ್ಗೆ ಮಾತಾಡಲ್ಲ, ಇಲ್ಲಿ ಎಲ್ಲರೂ ಮಾತಾಡಿ, ಜಸ್ಟ್ ಓಪನ್ ಮಾಡ್ಕೊಂಡು ನಿಮ್ ಹೆಸರು ಹೇಳಿ, ಆ ಏನ್ ಅನಿಸ್ತು ಅಂತ ಹೇಳಿ. ಮಾರುತಿ ಅವರಿಂದ ಸ್ಟಾರ್ಟ್ ಮಾಡೋಣವಾ? ಮಾರುತಿ ಅವರು ತುಂಬಾ ದೂರದಿಂದ ನಮ್ಗೆ ನೋಡಿ ಜಹೀರಾಬಾದ್ನಿಂದ ಅಟೆಂಡ್ ಮಾಡಿದ್ದಾರೆ. ಅನ್ಮ್ಯೂಟ್ ಮಾಡ್ಕೊಬ್ರು ಮಾತಾಡಿ, ಅದ್ರಲ್ಲೇನಿಲ್ಲ, ಫೋನಲ್ಲಿ ನೀವು ಮಾತಾಡಲ್ವಾ? ಹಾಗೆ ವೀರ್ ಶೆಟ್ಟಿ ಪಾಟೀಲ್ ಅವರೇ ಮಾತಾಡಿ.
ಹಾ ಮೇಡಮ್.
ಹಾ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳಿ. ಎಲ್ಲಿ, ಜಹೀರಾಬಾದಿಂದಲ್ಲ?
ಹಾ, ಗುಡ್ ಮಾರ್ನಿಂಗ್ ಮೇಡಮ್, ಜೈರಾದಿಂದ ಮಾತಾಡ್ತಿದ್ದೆ ಮೇಡಮ್.
ಓಕೆ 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 ಏನೆಲ್ಲ ಪ್ರಾಡಕ್ಟ್ ಅನ್ನ ಯೂಸ್ ಮಾಡ್ತಾ ಇದ್ದೀರಾ?
ಹಲೋ.
ಕೇಳಿಸ್ತಾ ಇದೆ, ಮಾತಾಡಿ.
ಹೌದು
ಹಲೋ ಹಲೋ, ಮಾತಾಡಿ ಮಾತಾಡಿ, ಕೇಳಿಸ್ತಾ ಇದೆ.
ಹಲೋ. ಹಾಂ ಮೇಡಮ್, ಸರಿಯಾಗೈತೆ ಮೇಡಮ್.
ಕೇ-
ಮತ್ತು ನಮ್ಮ ಫ್ಯಾಮಿಲಿ ಕುಡ್ತೀವಿ ಮೇಡಮ್.
ಹಾ, ಏನೇನು ಉಪಯೋಗಿಸ್ತಾ ಇದ್ದೀರಾ? ಓಕೆ, ಏನೇನು ಉಪಯೋಗಿಸ್ತಾ ಇದ್ದೀರಾ?
ಹಲೋ. ಆ ಟೀ ಯೂಸ್ ಮಾಡ್ತೇವೆ madam.
ಏನೇನು ಉಪಯೋಗಿಸ್ತಾ ಇದ್ Okay.
Tea tea coffee tea.
ಹಾ,
ಆಯಿತು, ಟೂತ್ ಬ್ರಷು, ಟೂತ್ ಅವೆಲ್ಲ ಯೂಸ್ ಮಾಡ್ತಾ ಇದ್ದೇವೆ ಮೇಡಮ್.
ಮಾಡ್ತಾ ಇದ್ದೀರಲ್ವಾ? ಚೆನ್ನಾಗ್ ಅನ್ಸ್ತು, ನಾಲ್ಕು ಜನರಿಗೆ ಹೇಳೋಣ ಅನ್ಸ್ತಾ ಇದೆಯಾ?
ಹಾಂ, ಮತ್ತು ನಮ್ಮ ಫ್ಯಾಮ್ಲಿ ಮಾಡ್ತಾ ಇದ್ದೇವೆ.
ಓಕೆ, ನಿಮಗೆ ಚೆನ್ನಾಗ್ ಅನ್ಸಿದೆ, ನಾಲ್ಕ್ ಜನ ನಾಲ್ಕ್ ಜನರಿಗೆ ಹೇಳ್ಬೇಕು ಅಂತ ಅನ್ಸಿದ್ಯಾ ಕೇಳ್ದೆ.
ಹಾಂ, ಹೌದು ಹೌದು ಮೇಡಮ್. ಹಾಂ, ಅನಿಸ್ತಾ ಇದೆ ಮೇಡಮ್.
ಅನ್ಸ್ತಾ ಇದೆ ಅಲ್ವಾ? ಓಕೆ, ನಾನೊಂದ್ಸರಿ ಬರ್ತೀನಿ.
ಹಲೋ.
ಅವ್- ನಾವು ಮಾತಾಡೋದು ಅವರಿಗೆ ಕೇಳಿಸ್ತಾ ಇಲ್ಲ ಅಂತ ಕಾಣಿಸುತ್ತೆ.
ಬರ್ರಿ ಬರ್ರಿ.
Hello hello madam. Hello hello madam.
Hello hello, ಹಾ ಹೇಳಿ.
ಅಲ್ಲಿ ಅಲ್ಲಿ ವೈ ಅವ್ರ ವೈಫ್ ಇದ್ದೇವೆ, ಅವರು ಮನೆಯವ್ರು ಇದ್ದೇವೆ ಮೇಡಮ್.
ಈ ಕನ್ನಡ
ಹಾ, ಗೊತ್ತಾಯ್ತು ಗೊತ್ತಾಯ್ತು, ಹೇಳಿ ಹೇಳಿ. ಮಾರುತಿ ಅವ್ರ ಮಿಸ್ಸಸ್.
ಹ್ಞೂ ಕಾಫಿ ಕುಡಿತಾ ಇದ್ದೆ ಮೇಡಮ್ ಎರಡು ಟೈಮು.
ಓಕೆ ಓಕೆ, ಮಾತಾಡಿ.
ಅದು ಕುಡಿಯ ಹಿಡ್ದು ನಾವು ಚಾಯ್ನೇ ಬಿಟ್ಕೊಟ್ಟಿದ್ದೇವೆ ಮೇಡಮ್, ಕುಡಿಬೇಕೆ ಅನಿಸ್ತಾ ಇಲ್ಲ.
ಹಾ ಹಾ
ಮತ್ತು ಕಸ್ಟಮರ್ಗೆ ಹೇಳ್ಬೇಕು ಅನ್ಸ್ಲತ್ತದ. ನಮಗೆ ಭೀ ಜರ ಹೆಲ್ತ್ ಅಷ್ಟೇ ಓಕೆ ಅದ. ಮತ್ತು ಟೂತ್ ಬ್ರಷ್ ಯೂಸ್ ಮಾಡತ್ತೀವಿ ಮೇಡಮ್.
ಹಾ ಹಾ
ಹ್ಞೂ ಎಲ್ಲ.
ಓಕೆ ಓಕೆ, ಯೂಸ್ ಮಾಡಿ.
ಹಾಂ ಮೇಡಮ್.
ಓಕೆ ಓಕೆ ಓಕೆ, ಈಗ ನೀವು ಕಾಫಿ ಯೂಸ್ ಮಾಡಿದ್ರಿ, ಒಳ್ಳೇದಾಗಿದೆ ಅಲ್ವಾ?
ಹಾಂ ಮೇಡಮ್.
ಓಕೆ ಓಕೆ, ಇರ್ಲಿ.
ಮತ್ತು ಅದು ಹ್ಯಾಂಗೆ ಯೂಸ್ ನನಗೆ ಹೆಂಗೆ ಯೂಸ್ ಮಾಡ್ಬೇಕು ಮೇಡಮ್?
ನ
ಫಸ್ಟು ನೀರು ಇಟ್ಟು.
ಅಲ್ಲ, ಬ್ಲಾಕ್, ಹೌದು ಹೌದು, ನೀರನ್ನ ಬಿಸಿ ಮಾಡಿ. ಒಂದ್ ಕಪ್ ಕಾಫಿ ಮಾಡೋದಿದ್ರೆ ಒಲೆ ಮೇಲೆ ನೀರಿಡಿ. ನೀರ್ ಸರಿ ಬಿಸಿ ಆದ್ಮೇಲೆ ಲೋಟಕ್ಕೆ ಪೌಡರ್ ಹಾಕ್ಬೇಕು.
ಹಾಂ ಹಾಂ ಮ್ಯಾಮ್.
ಲೋಟಕ್ಕೆ ಪೌಡರ್ ಹಾಕಿ ಅದ್ರ ಮೇಲೆ ಬಿಸಿನೀರ್ ಹಾಕಿ ನೀವು.
ಹಾಂ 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 ಮೇಡಮ್.
ಸೊ ಸ್ವಲ್ಪ ಹಾ ಅದು ಇಂತಿಷ್ಟೇ ಅಂತ ಹೇಳಲಿಕ್ಕಾಗಲ್ಲ. ಒಂದ್ ಸ್ವಲ್ಪ ಏನಾದ್ರೂ ಕಹಿ ಆಯ್ತಂದ್ರೆ ಜಾಸ್ತಿ ಬಿಸಿನೀರ್ ಹಾಕೊಳ್ಳಿ.
ಹಾಂ ಮೇಡಮ್.
ಆಮೇಲಿಂದ ಎಷ್ಟು ಬೇಕು ಅಂತ ಹೇಳಿದ್ರೆ ನಾರ್ಮಲ್ ಆಗಿ ಲೈಟ್ ಆಗಿ ನಿಮ್ಗೆ ಎಷ್ಟು ಕುಡಿಲಿಕ್ ಬೇಕೋ ಆ ತರ ಮಾಡ್ಕೊಳ್ಳಿ. ಹಾಲು ಇರಬಾರ್ದು, ಡಿ ಎಕ್ಸ್ ಯಾವುದೇ ಪ್ರಾಡಕ್ಟ್ ಗೆ ಹಾಲು ಉಪಯೋಗಿಸ್ಬೇಡಿ.
ಹಾಂ ಮೇಡಮ್. ಹಾಲು ಹಾಕ್ಲಾ ಇಲ್ಲ ಮೇಡಮ್.
ಎಲ್ಲ ಬ್ಲ್ಯಾಕ್ ಕಾಫಿ. ಹಾ ಹೌದು, ಬ್ಲ್ಯಾಕ್ ಕಾಫಿ, ಬ್ಲ್ಯಾಕ್ ಟೀ ಇದನ್ನೇ ಕುಡೀರಿ ಆರೋಗ್ಯದ ಸಲುವಾಗಿ.
ಹಾಂ ಮೇಡಮ್.
ಹಾಗಾಗಿ ನೆಕ್ಸ್ಟ್ ಬಂದ್ಬಿಟ್ಟು ಹಾ ಹೊಸದಾಗಿ ಅಂತ ಹೇಳಿದ್ರೆ ನಮ್ಮ ಇನ್ನೊಬ್ರು ಇದಾರೆ.
ಹಾಂ ಮೇಡಮ್.
ಓಕೆ ಮಾ, thank you. ನಾನೊಂದ್ಸರಿ ಬರ್ತೇನೆ, ನಾನ್ ಜಹೀರಾಬಾದ್ ಬರ್ತೇನೆ, ಬಂದು ಎಲ್ಲ ಮೀಟ್ ಆಗಿ ನಿಮ್ಗೆ ಕರೆಕ್ಟ್ ಆದ ನಾಲೆಜ್ ಅನ್ನ ಕೊಡ್ತೀವಿ ನಾವು.
ಓಕೆ ಮೇಡಮ್, ಬರ್ರಿ ಮೇಡಮ್.
Okay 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 okay.
ಹಾಂ ರೀ madam, okay madam, ಸರಿ.
Okay madam.
Good morning.
Hello hello hello.
Hello, ಒಂದ್ ನಿಮಿಷ ಒಂದ್ ನಿಮಿಷ ಆರ್ತಿ. ಲಕ್ಷ್ಮಿ ಅವ್ರೆ ಅನ್ಮ್ಯೂಟ್ ಮಾಡ್ಕೋತೀರಾ? ಲಕ್ಷ್ಮಿ ಅವರು ಹೊಸಬ್ರಿದ್ದಾರೆ, ಒಂದ್ ನಿಮಿಷ.
ಹಾ, ಓಕೆ.
ಲಕ್ಷ್ಮಿ ಕಟ್ಟಿ ಅವರೇ ಅನ್ಮ್ಯೂಟ್ ಮಾಡ್ಕೊಳ್ಳಿ. ಏನ್ ಅನ್ಸ್ತು ಮೀಟಿಂಗು ಅಂತ? ನಿಮ್ಮ ರಿವ್ಯೂಸ್ ಬೇಕಲ್ವಾ? ನಿಮ್ಮ ರಿವ್ಯೂಸೇ ನಮ್ಮ ಸ್ಟ್ರೆಂತ್. ನೀವೇನ್ ಹೇಳ್ತೀರಾ ಅದನ್ನ ಆ ತಿದ್ಕೊಳ್ಳಿಕ್ಕೂ ರೆಡಿ ಇದ್ದೇವೆ ಅಥವಾ ಆಡ್ ಮಾಡ್ಕೊಳ್ಳಿಕ್ಕೂ ರೆಡಿ ಇದ್ದೇವೆ. ಲಕ್ಷ್ಮಿ ಅವರೇ ಅನ್ಮ್ಯೂಟ್ ಮಾಡ್ಕೊಳ್ಳಿ, ಪರವಾಗಿಲ್ಲ.
ಅವರು ಹೊಸಬ್ರು, ಅನ್ಮ್ಯೂಟ್ ಗೊತ್ತಾಗ್ತದಾ? ಸ್ಪೀಕರ್ ಮೇಲೆ ಕ್ಲಿಕ್ ಮಾಡಿ, ಅನ್ಮ್ಯೂಟ್ ಆಗ್ತದೆ.
ಆಯ್ತಾ ಮೇಡಮ್ ಈಗ?
ಹಾ, ಓಕೆ, ಗುಡ್ ಮಾರ್ನಿಂಗ್.
ಹಲೋ.
ಆಯ್ತಾಯ್ತು ಆಯ್ತು, ಮಾತಾಡಿದ್ ಕೇಳಿಸ್ತಾ ಇದೆ.
ಹಾ, ಗುಡ್ ಮಾರ್ನಿಂಗ್ ಮ್ಯಾಮ್. ಹಾ ಮ್ಯಾಮ್, ನಾನು ಹಾ ಹೊಸದಾಗಿ ಬಂದಿದ್ದೇನೆ, ಜಾಯ್ನ್ ಆಗಿದ್ದೇನೆ.
ಹಾ, good morning, good morning.
ನಿಮ್ಮ ಅಪ್ರೋಚದಿಂದ ಜಾಯ್ನ್ ಆಗಿದ್ದೇನೆ.
Okay
ನಾನು ಕಾಫಿ ಮತ್ತು ಟೀ ಎರಡು ನಾನು ಉಪಯೋಗಿಸ್ತಾ ಇದ್ದೇನೆ ಈಗ.
okay
ಶುರುವಾತಿಗೆ ತುಂಬಾ ಒಳ್ಳೇದು ಅನಿಸ್ತಾ ಇದೆ ನನಗೆ, ತುಂಬಾ ಒಳ್ಳೇದು ಅನಿಸ್ತಾ ಇದೆ.
okay
ನಾವು ಬ್ರೂ ಕಾಫಿ, ನೆಸ್ ಕಾಫಿ ಎರಡೆರಡು ರೂಪಾಯಿ ಪೌಚ್ ತಂದು ವಾಪಸ್ಗಿಂತ ಇವು ತುಂಬಾ ಚೆನ್ನಾಗಿ ಅನ್ನಿಸ್ತದೆ.
okay
ಇದು ಒಳ್ಳೆ ಆರೋಗ್ಯ ಮತ್ತೆ ಎಲ್ಲ ಸ್ವಲ್ಪ ಮೈಂಡ್ ಫ್ರೆಶ್ ಅನ್ನಿಸ್ತದೆ ಇದಕ್ಕೆ.
ಹಾ, ಆರೋಗ್ಯ ಇದೆ ಅಲ್ವಾ? ಹಾ, ಹ್ಮ್, ಕರೆಕ್ಟ್
ಎಲ್ಲ ಚೆನ್ನಾಗಿ ಅನ್ನಿಸ್ತದೆ. <laughs>
ಕರೆಕ್ಟ್ ಕರೆಕ್ಟ್. ನೋಡಿ, ಕಂಟಿನ್ಯೂಸ್ ಆಗಿ ಕುಡೀರಿ. ಜಾಸ್ತಿ ದಿನ ಆಗಿಲ್ಲ, ಹೊಸದಾಗಿ ಜಾಯಿನ್ ಆಗಿದ್ದಾರೆ, ಹೊಸದಾಗಿ ಉಪಯೋಗ ಮಾಡ್ತಾ ಇದ್ದಾರೆ. ಆ ನೋಡಿ, ಆ ಬೇರೆ ಕಾಫಿಯನ್ನ ಹೆಚ್ಚು ಕುಡಿದ್ರಿ ಅಂದ್ರೆ ಹೀಟ್ ಆಗ್ತದೆ, ಎಸಿಡಿಕ್ ಆಗ್ತದೆ ಬಾಡಿ. ಬೇರೆ ಏನು ಅದ್ರಲ್ಲಿ ಕೆಫಿನ್ ಜಾಸ್ತಿ ಇದೆ.
ಸ್ವಲ್ಪ ಇವತ್ತು ಆಸಿಡಿಕ್ ಆಗಿತ್ತು ಮೇಡಮ್. ಅದು ಒಂದು ಗ್ಲಾಸ್ ನೀರಿನಲ್ಲಿ ಹಾಕೊಂಡು ಪೌಡರ್ ಸ್ವಲ್ಪ ಒಂದು ಸ್ಪೂನ್ ಹಾಕೊಂಡು ಕುಡಿದ್ಕೊಳ್ಳಿ, ಸ್ವಲ್ಪ ಆರಾಮ ಅನ್ನಿಸ್ತಾವ ಫೈವ್ ಮಿನಿಟ್ಸ್ ನಲ್ಲಿ.
ಹಾ ಹಾ, ಅದಕ್ಕೆ ಬೇರೆ ಎಲ್ಲ ನೀವ್ ಯಾವ್ದನ್ನು ಸೈಡಿಗೆ ಇಟ್ಬಿಡಿ, ಇದನ್ನ ಕಂಟಿನ್ಯೂಸ್ ಆಗಿ ಕುಡೀರಿ. ಕಂಪ್ಲೀಟ್ ಆಗಿ ನಿಮ್ಗೆ ಎಸಿಡಿಟಿ ಅನ್ನೋದು ಇರೋದೇ ಇಲ್ಲ, ಇರೋದೇ ಇಲ್ಲ.
ಇಲ್ಲ ಮೇಡಮ್, ಎಕ್ಸ್ಪೀರಿಯನ್ಸ್ ಆದ್ಮೇಲೆ ಗೊತ್ತಾಯ್ತು ಮೇಡಮ್ ನಂಗಿದು.
ಓಕೆ, ಹೌದು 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 ಹೌದು. ಮೀಟಿಂಗ್ ಹೇಗ್ ಅನ್ಸ್ತು ನಿಮ್ಗೆ?
ಅಲ್ಲಿ ತನಕ
ಮೀಟಿಂಗ್ ನಲ್ಲಿ ಏನಾದ್ರೂ ಸ್ವಲ್ಪ ಮಾಡ್ಬೋದು ನಾವು ಅಂತಾರು ಅನ್ಸ್ತಾ?
ಮಾಡ್ಬೋದು, ಎಸ್ ಮೇಡಮ್, ಮಾಡ್ಬೋದು ಅಂತ ಅನ್ನಿಸ್ತು.
ಎಸ್ ಅನ್ಸ್ತು ಅಲ್ವಾ?
ಸರ್ ಎಲ್ಲ ಸರ್ ಮಾತಾಡಿದ್ ನೋಡಿ ನನಗೆ ಗೊತ್ತಾಯ್ತು, ನಮ್ಗ್ ಈಗಿಲ್ಲ ಅಂದ್ರೂ ಮುಂದಾದ್ರೂ ಇದ್ರ ಪ್ರಾಫಿಟ್ ಆಗ್ತದೆ ಅಂತ ತಿಳಿತು ನಮ್ಗೆ.
ಆಗ್ತದೆ.
ಈ ಒಂದು ಸ್ವಲ್ಪ ಸ್ಟಡಿ ಇದ್ದ ಹಾಗೆ ಇದನ್ನು ಸ್ಟಡಿ ಮಾಡ್ತಾ ಹೋದಾಗೆ ನಮ್ಗೆಲ್ಲ ಅದ್ರ ತಕ್ಕ ಪ್ರಾಫಿಟ್ ಬರ್ತದೆ.
ಓಕೆ, ಹೌದು, ಎಲ್ಲ ಗೊತ್ತಾ? ಹಾ, ಓಕೆ ಓಕೆ.
ಹೌದು ಮೇಡಮ್. ಸರ್ ಅಂತ ನೂರು ರೂಪಾಯಿ ಯಾರು ಕೊಡಲ್ಲ ಅಂತ ಹೇಳಿದ್ರು, ಅದು ಪರ್ಫೆಕ್ಟ್ ಅಂಡ್ ಪರ್ಫೆಕ್ಟ್ ಮೇಡಮ್. <laughs>
ಹೌದು ಹೌದು, ಯಾರು ಬರಲ್ಲ ನಿಮ್ಮ ಲೈಫಿಗೆ, ಯಾರು ಬರಲ್ಲ ನಿಮ್ಮ.
ಯಾರು ಬರಲ್ಲ ಮೇಡಮ್, ಯಾರು ಕೊಡಲ್ಲ.
ಹೌದು, ಹಾ, ನಿಮ್
ಒಂದು ಕೊಡ್ತಾರೆ ವಿನಃ ರೊಕ್ಕ ಕೊಡಲ್ಲ. ಅದ್ರ ಆದ್ರಿಂದ ನಾವು ಕಷ್ಟಪಟ್ಟು ಆದ್ರಿಂದ ಇದು
ಹೌದು ಹೌದು ಹೌದು, ನಿಮ್ಮ ಜೀವನಕ್ಕೆ ನೀವೇ, ನಿಮ್ಮ ಜೀವನಕ್ಕೆ ನೀವೇ ವಾರಸುದಾರರು, ನೀವೇ ಶಿಲ್ಪಿಗಳು. ನಮ್ಮ ಜೀವನಕ್ಕೆ ನಾವೇ ಶಿಲ್ಪಿಗಳು.
ಹೌದು.
ಯಾವ ರೀತಿ ಶಿಲ್ಪಿಯನ್ನ ಇದು ಮಾಡ್ತಾನೋ ಅದೇ ರೀತಿಯಾಗಿ ನಮ್ಮ ಜೀವನ ಹೋಗ್ತದೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಹೌದು, ಅದಕ್ಕೆ ನಾನು ಹೇಳಿದ್ದು ಡಿ ಎಕ್ಸ್ ಎನ್ ಬರೀ ಡಿ ಎಕ್ಸ್ ಎನ್ ಬಿಸ್ನೆಸ್ ಅಷ್ಟೇ ಅಲ್ಲ, ಲೈಫ್ ಲೆಸನ್ ಅನ್ನು ಕೂಡ ಕಲಿಸ್ತದೆ.
ನಾವು ನಮ್ಮ ಹೌದು ಮೇಡಮ್. ಹೌದು, ಲೈಫ್
ಯಾರು ನಿಮ್ಗೆ ಯಾವ ಸ್ಕೂಲು ಕಾಲೇಜ್ನಲ್ಲಿ ಹೇಳಲಿಲ್ಲ, ಆರ್ಥಿಕ ಸ್ವಾತಂತ್ರ್ಯದ ಬಗ್ಗೆ ಎಲ್ಲೂ ಮಾತಾಡೋದಿಲ್ಲ, ಪೇರೆಂಟ್ಸ್ ಕಲ್ಸ್ಕೊಡಲ್ಲ, ಸ್ಕೂಲು ಕಾಲೇಜ್ನಲ್ಲಿ ಕೊಡಲ್ಲ.
ಇಲ್ಲ ಮೇಡಮ್, ಎಲ್ಲ ಕೊಡೋದು.
ಲೈಫ್ ಅಲ್ಲಿ ನೀವು ಬಂದು ನೀವು ಲೈಫ್ ಅಲ್ಲಿ ಅನುಭವಿಸಿದಾಗ ನಿಮ್ಗೆಲ್ಲ ಅನುಭವಗಳಾಗ್ತದೆ. ಆದ್ರೆ ಡಿ ಎಕ್ಸ್ ಎನ್ ಇವತ್ತು ಹೇಳ್ತಾ ಇದೆ, ಫೈನಾನ್ಷಿಯಲ್ ಫ್ರೀಡಮ್ ಅನ್ನ ತಗೊಳ್ಳಿ, ಈ ಲೈಫ್ ಅನ್ನ ಎಂಜಾಯ್ ಮಾಡಿ ಅಂತ.
ಹೌದು.
ಒಂದು ಆರೋಗ್ಯನೂ ಇಟ್ಕೊಳ್ಳಿ. ಎಂತ ಒಳ್ಳೆ ಉದಾ ಎಂತ ಒಳ್ಳೆ ಕಾನ್ಸೆಪ್ಟ್ ನೋಡಿ, ಆರೋಗ್ಯ ಇರ್ಬೇಕು.
ಮೇಲೆ ಕೇಳ್ಕೊಂಡಿದ್ದ ಎಲ್ಲ ಮಂದಿಗೂ ಕೊಡ್ಬೋದು ಮೇಡಮ್.
ಎಸ್ ಹಾ, ಐಶ್ವರ್ಯನೂ ಇರ್ಬೇಕು, ಅದ್ರ ಜೊತೆಗೆ ಎರಡು ಇದ್ದಾಗ ಹ್ಯಾಪಿನೆಸ್ ಅಂತ.
ಮನಿ ಪರಿಹರಿಸ್ಬೋದು.
ಸೊ ಹಾಗಾಗಿ ಆ ಲಕ್ಷ್ಮಿ ಕಟ್ಟಿ ಅವರೇ, ನಿಮ್ಗೆ ಪರಮಾತ್ಮ ಎಲ್ಲವನ್ನೂ ಕೊಡ್ತಾನೆ.
ಹೌದು
ಸಮಾಧಾನವಾಗಿ ನೀವು ಇದ್ರಲ್ಲಿ ಬಂದಿದ್ದೀರಾ, ಈ ಎಲ್ಲ ನಿಮ್ಮ ಕಮಿಟ್ಮೆಂಟ್ ಅನ್ನ ತೋರಿಸಿ ದೇವ್ರು ಒಳ್ಳೇದ್ ಮಾಡ್ತಾನೆ.
ಮೇಡಮ್. ತುಂಬಾ ಬ್ಲೆಸ್ಸಿಂಗ್ಸ್ ಇರ್ಲಿ madam.
ಹಾಗಾಗಿ okay, always always with you, don't worry.
Thank you.
So ಈಗ ನೆಕ್ಸ್ಟ್ ನಮ್ಮ Prashant Khamar ಅವರು ಬಹಳ ಮಾತಾಡಿಲ್ಲ.
Good morning
ಹಾ ಹೇಳಿ ಮಾರುತಿ ಅವರು ಮಾತಾಡಿ.
good morning madam, all my D X family, good morning.
Good morning, good morning.
ನಮ್ಮ Madam, ನಮ್ಮ ಮನೆ ಯೂಸ್ ಮಾಡ್ಲತ್ತೇವ್ madam, Spirulina R G G L ಅವ್ರು ಯೂಸ್ ಮಾಡ್ಲತ್ತಾರ. ಸರಿ, ಹೊಟ್ಟಿ ಬಹಳ ನೋಯ್ಲತ್ತಂತ ಮೇಡಮ್, ಸ್ಟಮಕ್ ಪೇನ್ ಬಹಳ ಆಗ್ಲತ್ತಂತ.
ಎಷ್ಟು ಎಷ್ಟು ಆರ್ ಜಿ ಎಷ್ಟು ಜಿ ಎಲ್ ತಗೋತಾರೆ?
ಸ್ಪಿರುಲಿನಾ ತ್ರೀ ತ್ರೀ ತಗೊಳತ್ತಾರ ಎಂಟಿ ಸ್ಟಮಕ್ದಾಗ. Next two two R G G L ತಗೋತಾರ.
ಹಾ ಹಾ, ಈಗ ಸ್ಟಾರ್ಟ್ ಮಾಡಿದಾರಾ?
ಮುಂಜಾನೆ ಮತ್ತ ವಿಶ್ವಜ್ಞಾನಿ ಟಿವಿ ತಗೋತಾರ, ತಗೊಂಡ್ ಸ್ಟಾರ್ಟ್ ಮಾಡ್ಲತ್ತಿದ್ರು.
ಅಲ್ಲ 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 ಈಗ ನೋಡಿ, ಈಗ ಈಗ ಸ್ಟಾರ್ಟ್ ಮಾಡಿದಾರಾ R G G L?
Since fifteen days ಆಯ್ತು madam. Fifteen
Fifteen days ಇರ್ಲಿ ಈಗ. ಹೌದು, ನಮ್ಮಲ್ಲಿ ರಿಫ್ಲೆಕ್ಷನ್ ಅಂತ ಹೇಳ್ತೀವಿ. ನೀರ್ ಸರಿ ಕುಡಿಲಿಕ್ಕೆ ಹೇಳಿ. ನಿಮ್ ಭಾಗದಲ್ಲಿ ಬಿಸಿಲು ಕೂಡ ಜಾಸ್ತಿ ಇದೆ, ನೀರ್ ಸ್ವಲ್ಪ ಜಾಸ್ತಿ ಕುಡಿಲಿಕ್ಕೆ ಹೇಳಿ. ನಮ್ಮಲ್ಲಿ ಆರ್ ಜಿ ಮತ್ತೆ ಜಿ ಎಲ್ ನ ತಗೊಂಡಾಗ ಅದ್ರದ್ದು ಒಂದು ಗುಣ ಏನು ಇದೆ ಅಂತ ಹೇಳಿದ್ರೆ, ಏನೇ ಟಾಕ್ಸಿನ್ಸ್ ಇದ್ರೂ ಅದು ಹೊರಗಡೆ ಹಾಕ್ತದೆ. ಏನೇ ವಿಷಪೂರಿತವಾಗಿದ್ದು, ಟಾಕ್ಸಿನ್ಸ್ ಅಂದ್ರೆ ಏನು, ವಿಷಪೂರಿತವಾಗಿದ್ದು ಏನೇ ಇದ್ರೂನು ಹೊರಗಾಗ್ತದೆ. ನಮ್ಮ ಇಮ್ಯುನಿಟಿ, ರೋಗ ನಿರೋಧಕ ಶಕ್ತಿಯನ್ನ ಜಾಸ್ತಿ ಮಾಡ್ತದೆ. ಆದ್ರೆ ಬಾಡಿ ಅಸಿಡಿಕ್ ಸಿಕ್ಕಾಪಟ್ಟೆ ಇತ್ತು ಅಂದ್ರೆ ಅಲ್ಕಲೈನು ಆಗ್ತದೆ ಅದರಿಂದ. ಆದ್ರೆ ಇಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ, ಒಬ್ಬೊಬ್ರಿಗೆ ಒಂದೊಂದ್ ಆಗ್ಬೋದು. ಒಬ್ರಿಗೆ ಈಗ ಇವ್ರಿಗೆ ಏನು ಕಾಣಿಸಿದೆ ಅಲ್ಲ, ಅದು ಟೆಂಪರರಿ, ಅದು ಜಾಸ್ತಿ ದಿನ ಇರುವುದಿಲ್ಲ. ಬಾಡಿಯನ್ನ ಟರ್ನ್ ಮಾಡುವಾಗ, ಅಸಿಡಿಕ್ ಇಂದ ಅಲ್ಕಲೈನಿಗೆ ಟರ್ನ್ ಆಗುವಾಗ ಕಣ್ಣು ಕೆಂಪಾಗ್ಬೋದು, ಅಥವಾ ಲೂಸ್ ಮೋಷನ್ ಆಗ್ಬೋದು, ಅಥವಾ ಈ ತರ ಏನೋ ಸಣ್ಣಕ್ಕೆ ಹೊಟ್ಟೆ ನೋವು ಕಾಣಿಸ್ತು ಅಂದ್ರಲ್ಲ, ಅದ್ ಏನೋ ಕಾಣಿಸ್ಬೋದು. ಅದು ಟೆಂಪರರಿ, ಒಂದ್ ಒಂದು ವಾರ ಇರ್ಬೋದು ಅದಷ್ಟೇಯ. ಅದ್ರ ನಂತರ ಮತ್ತೆ ಅದು ಸರಿ ಆಗ್ತದೆ. ಬೇಕಂದ್ರೆ ಒಂದ್ ದಿನ ಎರಡು ದಿನ ಗ್ಯಾಪ್ ಮಾಡಿ ಆಮೇಲೆ ಮತ್ತೆ ಸ್ಟಾರ್ಟ್ ಮಾಡ್ಲಿ ಬೇಕಾದ್ರೆ. ಬಹಳ ಈಗ ತುಂಬಾ ಹೊಟ್ಟೆ ನೋವು ಬಂತು, ತಡ್ಕೊಳಕ್ ಆಗಿಲ್ಲ ಅಂತ ಹೇಳಿದ್ರೆ ಬೇಡ, ಒಂದ್ ಎರಡು ದಿನ ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡ್ಲಿಕ್ಕೆ ಹೇಳಿ, ಮತ್ತೆ ಸರಿ ಆಗ್ತದೆ. ಅವ್ರಿಗೆ ಏನ್ ಮಾಡ್ಬೇಕು ಅಂದ್ರೆ, ನೀವು ಫೋನ್ ಮಾಡ್ಬೇಕು, ವಿಚಾರಿಸ್ಬೇಕು, ಕರೆಕ್ಟ್ ಆಗಿ ತಗೋತಾ ಇದ್ದೀರಾ, ಈ ರೀತಿ ತಗೊಳ್ಳಿ ಅಂತ ಹೇಳಿ. ಜನ ಏನ್ ಮಾಡ್ತಾರೆ, ತಗೊಳ್ತಾರೆ, ಎರಡು ದಿನ ಕುಡಿತಾರೆ, ಬಿಡ್ತಾರೆ, ಹೀಗೆಲ್ಲ ಮಾಡ್ತಿರ್ತಾರೆ. ಕಂಟಿನ್ಯೂಸ್ ತಗೊಂಡಾಗ ನಿಮ್ಗೆ ಆರೋಗ್ಯ ಇದೆ ಅಂತ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿ. ಹ okay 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 Prashant ಅವ್ರೆ ಅನ್ಮ್ಯೂಟ್ ಮಾಡ್ಕೊಳ್ಳಿ.
ಮಾಡ್ಲತ್ತೇವ್ madam. Okay madam.
ಪ್ರಶಾಂತ್ ಅವ್ರು ಬಹಳ ದಿನ ಆಯ್ತು ಮಾತಾಡಿಲ್ಲ, ಅವ್ರನ್ನ ಮಾತಾಡ್ಸೋಣ.
Good morning madam.
ಹಾ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಹೇಳಿ, ಹೋಟ್ಲ್ ಎಲ್ಲ ಹೆಂಗ್ ನಡೀತಾ ಇದೆ? ಬೆಳಿಗ್ಗೆ ಪಾಪ ಬೆಳಿಗ್ಗೆ ಆರ್ ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ಬೆಳಿಗ್ಗೆ ಆಯ್ತ್ರಿ ಮೇಡಮ್, ಚೆನ್ನಾಗ್ ಐತ್ರಿ. ಈಗ ನಾವ್ ಅದನ್ನ ಮಾಡಿದ್ದು ಅಡ್ವರ್ಟೈಸ್ ಸಂಬಂಧ ಮಾಡಿದ್ವಿ ಮೇಡಮ್.
ಹಾ, ಕರೆಕ್ಟ್.
ಮೇನ್ ಅಡ್ವರ್ಟೈಸ್ ರೀ, ನಾವ್ ಜನಕ್ ರೀಚ್ ಆಗ್ಬೇಕಲ್ರಿ.
ಹೌದ್ ಹೌದ್ ಹೌದು ಹೌದು
ನಾವ್ ತಗೊಂಡ್ ಮನಿಯೊಳಗ್ ಕುಂತ್ರ ಗುರ್ತಾಗಂಗಿಲ್ಲ, ಇವು ಎಲ್ಲಿ ಅಡ್ವರ್ಟೈಸ್ ಬರಂಗಿಲ್ಲ. ಈಗ ನಾವ ಶಾರುಖ್ ಖಾನ್ ಆಗ್ಬೇಕು, ನಾವ ಸಲ್ಮಾನ್ ಖಾನ್ ಆಗ್ಬೇಕು, ನಾವ ಶಿಲ್ಪಾ ಶೆಟ್ಟಿ ಆಗ್ಬೇಕ್ರಿ ಈಗ.
ಹೌದ್ ಹೌದು ಹೌದು ಹೌದೌದೌದು, ಎಲ್ಲ ನಾವ್ ಆದಾಗ ಮಾತ್ರ ನಮ್ದು ಬ- ಬೆಳೀತದೆ.
ಹಾ ರೀ.
ಗೊತ್ತಾಯ್ತಾ? ನಮ್ಮ ಕ- ನೋ ಹ್ಮ್
ಆಮೇಲೆ ಇನ್ನೊಂದ್ ಹೇಳ್ತೇನೆ ಮೇಡಮ್, ಡೈರೆಕ್ಟ್ ಸೆಲ್ಲಿಂಗ್ ಮಾರ್ಕೆಟಿಗೆ ಯಾಕೆ ಬರ್ಬೇಕು ಅಂತ ಒಂದು ಉದಾಹರಣೆ ಹೇಳ್ತೇನ್ರಿ. ಸ್ಯಾಲ್ರಿಡ್ ಪರ್ಸನ್ ಅಪ್ರಾಕ್ಸಿಮೇಟ್ ಒಂದ್ ಮೂವತ್ತು ಸಾವಿರ ತಗೋತಿದ್ರು ಅಂತ ತಿಳ್ಕೊಂಡ್ರೆ ಅದು ಅದು ಒನ್ ಕ್ರೋರ್ ಆಗ್ಬೇಕಾರ ಮೂವತ್ತು ವರ್ಷ ಬೇಕು.
ಹೌದು.
ಅದೇ ನಮ್ದು ಐದುನೂರು ರೂಪಾಯಿ ಪ್ರಾಡಕ್ಟ್, ಫಾರ್ ಎಕ್ಸಾಂಪಲ್ ನಮ್ದು ಆರ್ ಜಿ ಟಿ ಇದೆ, ಫೋರ್ ಸೆವೆಂಟಿ ಫೈವ್ ಇದೆ ಎಂ ಆರ್ ಪಿ. ಅದನ್ನ ನಾವು ಬರೀ ಇಪ್ಪತ್ತು ಸಾವಿರ ಜನಕ್ಕೆ ತಲುಪಿಸಿ ಸಾಕ್ರಿ, ಒನ್ ಕ್ರೋರ್ ಆಗತ್ತೆ.
ಹೌದು, ಇದನ್ನೇ ಇದನ್ನೇ ನಾವ್ ಹೇಳೋದು, ಎಂಟರ್ಪ್ರಿನರ್ಸ್ ಆಗ್ತೀರಾ ನೀವು ಇಲ್ಲಿ, ನೀವೊಂದು ಎಂಟರ್ಪ್ರಿನರ್ ಆಗ್ಬಿಡ್ತೀರಾ ನೀವು. ಅದಕ್ಕೋಸ್ಕರ ಹೆಚ್ಚು ಕನ್ಸ್ಯೂಮರ್ನ ಮಾಡಿ ದೊಡ್ಡ ಮಟ್ಟದಲ್ಲಿ ಹೋಗ್ಲಿ, ನಿಮ್ ಟ್ರಾನ್ಸಾಕ್ಷನ್ ತಿಂಗಳಿಗೆ ಒಂದು ಹದಿನೈದು ಸಾವಿರ, ಇಪ್ಪತ್ ಸಾವಿರ, ಮೂವತ್ ಸಾವಿರ ಆಗ್ಲಿ ಅಂತ ಹೇಳೋದು. ಡಿ ಎಕ್ಸ್ ಎನ್ ಮಾಡ್ತಿದೀವಿ, ಯಾರು ಕೇಳಿದ್ರು ಡಿ ಎಕ್ಸ್ ಎನ್ ಮಾಡ್ತಾ ಇದ್ದೀನಿ, ಡಿ ಎಕ್ಸ್ ಎನ್. ನಿಮ್ದೇನು ಟ್ರಾನ್ಸಾಕ್ಷನ್ ಏನಾಯ್ತು, ಎಷ್ಟು ಜನರಿಗೆ ಪ್ರಾಡಕ್ಟ್ ಕೊಟ್ರಿ, ಇದು ಇಂಪಾರ್ಟೆಂಟ್. ನೀವು ಎಂಟರ್ಪ್ರಿನರ್ ಆಗ್ತೀರಾ ನೋಡಿ. ಜಾಬ್ ಜಾಬ್ ಮಾಡ್ಲಿಕ್ಕೆ ಹೋದ್ರೆ ಬೇರೆಯವರ ಕನಸಿಗೆ ನೀವು ದುಡಿತಾ ಇರ್ತೀರಾ. ಎಲ್ಲೋ ಬೇರೆ ಕಡೆ ವರ್ಕ್ ಮಾಡ್ಲಿಕ್ಕೆ ಹೋದ್ರೆ ಬೇರೆಯವರ ಡ್ರೀಮ್ ಏನೋ ಇದೆ, ಅದಕ್ಕೆ ದುಡಿತಾ ಇದ್ದೀರಾ. ಇಲ್ಲಿ ನಿಮ್ಮ ಡ್ರೀಮ್ಗೋಸ್ಕರ ನೀವು ದುಡಿತಾ ಇದ್ದೀರಾ. ಇದು ಅರ್ಥ ಆಗ್ಬೇಕು.
ಹೌದ್ರಿ.
ಇದು ಡಿಫ್ರೆನ್ಸ್ ಅರ್ಥ ಆದಾಗ ನೀವು ಬಲು ದೊಡ್ಡ ಬಿಸ್ನೆಸ್ ಅನ್ನ ಕಟ್ಲಿಕ್ಕೆ ಆಗ್ತದೆ ಇಲ್ಲಿ. ಇದು ನಮ್ಮ ಡ್ರೀಮ್ ಇದೆ, ನನ್ನ ಡ್ರೀಮ್, ನನ್ನ ಬಿಸ್ನೆಸ್, ನಾನ್ ಎಂಟರ್ಪ್ರಿನರ್ ಇದು ಅಂತ ತಗೊಂಡಾಗ ಎಲ್ಲವೂ ನಿಮ್ಮದೇ ಇದ್ರಲ್ಲಿ. ಪ್ರಶಾಂತ್ ಅವ್ರು ಹೇಳಿದ್ ಕರೆಕ್ಟ್. ಬರೀ ಒಂದು ಚಾದಲ್ಲೇ ನೀವು ಬ- ಬೇಕಾದಷ್ಟು ಮಾಡ್ಬೋದು, ಬರೀ ಒಂದು ಪೇಸ್ಟ್ ಅಲ್ಲೇ ಬೇಕಾದ್ ಮಾಡ್ಬೋದು, ಆ ತರ ಇದೆ. ಹಾಗಾಗಿ ಮೂವತ್ತು ವರ್ಷ ದುಡಿಯೋದನ್ನ ಮೂರ್ ವರ್ಷ ನೀವು ಇಲ್ಲಿ ಹಾಕಿದ್ರಿ ಅಂದ್ರೆ ಆ ಮೂವತ್ತು ವರ್ಷ ಏನ್ ದುಡ್ದು ಅಲ್ಲಿ ಮಾಡಿದ್ರಲ್ಲ ಅದನ್ನ ಈ ಮೂರ್ ವರ್ಷದಲ್ಲಿ ನೀವೆಲ್ಲವನ್ನು ತಗೊಳ್ಬೋದು. ಇದು ನಾವ್ ಹೇಳ್ತಾ ಇಲ್ಲ, ಸರ್ವೇನೇ ಹೇಳ್ತಾ ಇದೆ, ಮಾಡಿ ತೋರಿಸಿದವರಿದ್ದಾರೆ, ಆ ಡ್ರೀಮ್ ಅನ್ನ ಸಾಕಾರ ಮಾಡ್ಕೊಂಡವ್ರು ನಮ್ ಜೊತೆಗಿದ್ದಾರೆ. ಆರ್ತಿ ಅನ್ಮ್ಯೂಟ್ ಮಾಡ್ಕೊಳ್ಳಿ.
Hello, good morning madam. Good morning D X N family.
ಹಾ.
ನೋಡ್ರಿ, ನಮ್ಮ ಈ ಡಿ ಎಕ್ಸ್ ಎನ್ ಒಳಗ ಏನಂತಂದ್ರ ಎಲ್ಲಾರು ಸೇರಿ ಮಾಡುವಂತದ್ ಕೆಲ್ಸ. ಈಗ ಟೀಮ್ ಟೀಮ್ ವರ್ಕ್ ಅಂತ ಹೇಳ್ತಾರೆ. ಯಾಕಂದ್ರ ಬೇರೆ ಕಡೆ ಎಲ್ಲಾ ಏನ್ ಮಾಡ್ತಾರ, ಒಬ್ರು ಮುಂದ್ ಹೋದ್ರ ಒಬ್ರು ಕಾಲ್ ಜಗ್ಗೋರು. ಬಟ್ ಇಲ್ಲಿ ನಮ್ಮಲ್ಲಿ ಏನಂತಂದ್ರ ನೀವು ಬೆಳೀರಿ, ನಾವು ಬೆಳೆ ಬೆಳೆಯೋಣ, ಎಲ್ಲರೂ ಬೆಳೆಯೋಣ ಅನ್ನುವಂತ ಒಂದು ಪ್ಲಾಟ್ಫಾರ್ಮ್ ಇದು. ಸೊ ಹಂಗಿರುವಾಗ ಈಗ ನನಗ ಗೊತ್ತಿಲ್ಲ ಈಗ ನನ್ ಟೀಮ್ ಎಷ್ಟು ಬೆಳೀತು ಅಂತ ಹೇಳಿ. ಈಗ ನೋಡ್ರಿ, ಆ, ನಾನು ಸತೀಶ್ ಅವ್ರಿಗೆ ಜಾಯಿನ್ ಮಾಡಿದೆ, ಅವರು ವೈಜನಾಥ್ ಪಾಟೀಲ್ ಅವರಿಗೆ, ಪಾಟೀಲ್ ಅವರು ಮಾರುತಿ ಅವರಿಗೆ, ಮಾರುತಿ ಅವರು ಮತ್ತ ಸಾರಿ ಇವರಿಗೆ ಲೋಕೇಶ್ ಅವರಿಗೆ, ಲೋಕೇಶ್ ಅವ್ರು ಮಾರುತಿ. ನೋಡ್ರಿ, ನಮ್ದು ಈಗ ಧಾರವಾಡ್ಲಿಂದ ಧಾರವಾಡ, ಗುಲ್ ಗುಲ್ಬರ್ಗ, ಬೀದರ್, ಭಾಲ್ಕಿ, ಆಮೇಲೆ ಜಹೀರಾಬಾದ್. ಅಂದ್ರ ಮಾರ್ಕೆಟಿಂಗ್ ಯಾವ್ದು ಇಲ್ಲ ನಮ್ಮಲ್ಲಿ, ಹೌದಾ? ಅಡ್ವರ್ಟೈಸ್ಮೆಂಟ್ ಇಲ್ಲ. ಬಟ್ ಏನ್ ಒಂದ್ ಬಿಲೀಫ್ ಇರ್ತದ, ಒಂದ್ ನಂಬಿಕೆ ಇರ್ತದ. ಆ ನಂಬಿಕೆ ನಮ್ಗ್ ಇಟ್ಕೊಂಡ್ ನಾವು ಮಾಡಿದ್ರ, ಯಾಕಂದ್ರ ನಾವ್ ಒಂದ್ ಒಳ್ಳೆ ಪ್ಲಾಟ್ಫಾರ್ಮ್ ಒಳಗ ಅದೀವಿ, ಒಬ್ರಿಗೆ ಹೆಲ್ತ್ ಕೊಡ್ಲಿಕತ್ತೀವಿ. ಸೊ ಹಂಗಿರುವಾಗ ಇದು ನಮಗ್ ಏನಂತಂದ್ರ ನಮ್ದು ಒಳ್ಳೇದ್ ಕಾರ್ಮಿಕ್ ಅಕೌಂಟ್ ಅಂತ ಹೇಳ್ತಾರ. ಸೊ ನಮ್ದು ಕರ್ಮ ಒಂದ್ ಒಳ್ಳೆ ಕರ್ಮ, ಅದು ಎಲ್ಲೋ ಒಂದ್ ಕಡೆ ಸೇರಿ ಜಮಾ ಆಗ್ತಿರ್ತದ. ಸೊ ಹಂಗಿರುವಾಗ ಈಗ ಸರ್ ಹೇಳಿದ್ರಲ್ಲ, ಒಂದ್ ವರ್ಷ, ಎರಡ್ ವರ್ಷ, ಮೂರ್ ವರ್ಷ ನೋ ಪ್ರಾಬ್ಲಮ್, ಮತ್ತ ಅವ್ರ ನೆಕ್ಸ್ಟ್ ಒಳ್ಳೆ ನಮ್ಮಲ್ಲಿ ಬರ್ತಾರೆ. ಯಾಕಂದ್ರ ಆ ಸ್ಟೆಬಿಲಿಟಿ ನಮ್ಮಲ್ಲಿ ಅದ.
ಸೊ ಹಂಗಿರುವಾಗ ನಾವು ಎಲ್ಲರೂ ಈ ಒಂದು ಒಳ್ಳೆ ಪ್ಲಾಟ್ಫಾರ್ಮ್ ಒಳಗ ಅದೀವಿ. ಇಷ್ಟೇ ನಾವು ಕರೆಕ್ಟ್ ಇದ್ರಲ್ಲೇ ಸತತ ಕೆಲಸ ಮಾಡ್ಬೇಕು. ಅವ್ರೇನೋ ಹೇಳಿದ್ರು, ಇವ್ರೇನೋ ಹೇಳಿದ್ರು, ಯಾವ್ದೋ ಒಂದ್ ಕಂಪ್ನಿ ಡಿಸ್ಟ್ರಾಕ್ಟ್ ಮಾಡೋದು ಹಿಂಗೆಲ್ಲಾ ಆಗ್ತಾವ ಸಹಜ. ಬಟ್ ನಾವು ನಮ್ತನವನ್ನು ಬಿಡ್ಬಾರ್ದು. ನಾವು ಪ್ರಾಡಕ್ಟ್ ಯೂಸ್ ಮಾಡ್ಬೇಕು, ಮತ್ತೊಬ್ರಿಗೆ ಮಾಡ್ಲಿಕ್ಕೆ ಹೇಳ್ಬೇಕು. ಇವತ್ತಿಲ್ಲ ನಾಳೆ, ನಾಳೆ ಇಲ್ಲ ನಾಡತ್ತೆ, ಅವ್ರು ಒಪ್ಪೇ ಒಪ್ತಾರೆ. ಯಾಕಂದ್ರೆ ನಮ್ ಪ್ರಾಡಕ್ಟ್ ಅಲ್ಲೂ ಅಷ್ಟು ದಮ್ ಅದ. ಸೊ ಹಾಗಿರುವಾಗ ಎಲ್ಲರಿಗ ನಾನು ಆ, ಬಂದಿರಿ, ಹಿಂಗ ಮತ್ತೆ ಟೀಮ್ ಬೆಳ್ಸೋಣ, ಬಿಸ್ನೆಸ್ ಬೆಳ್ಸೋಣ, ಮತ್ ಇದ್ರಲ್ಲಿ ಒಂದ್ ಸಾಧನೆ ಮಾಡೋಣ. ಯಾಕಂದ್ರೆ ಸ್ಯಾಲ್ರಿ, ನಾನು ಟೀಚರು ಹೌದು, ಸ್ಯಾಲ್ರಿ ನಮ್ಮ ನನ್ ಮಗನ ನನಗೆ ಹೇಳ್ತಾನ, ಮಮ್ಮಿ ನೀವು ಸ್ಯಾಲ್ರಿ ಒಳಗೆ ಎಷ್ಟು ದುಡಿಬಹುದು, ಏನ್ ತಗೋಬಹುದು, ನಿಮ್ ಆ, ಕನಸ್ ಫುಲ್ಫಿಲ್ ಮಾಡ್ಕೋಬಹುದಾ ಅಂತ ಹೇಳಿ. ರಿಯಲಿ ಇದು ಆಗಲ್ಲ. ಯಾಕಂತಂದ್ರೆ ನಮಗ್ ಒಂದ್ ಎಂಟರ್ಪ್ರಿನರ್ ಪ್ಲಾಟ್ಫಾರ್ಮ್ ಸಿಕ್ಕದ. ಸೊ ಇದನ್ನ ನಾವು ಸರಿಯಾಗಿ ಬಳಸ್ಕೊಂಡು ನಾವು ನಮ್ಮ ಕನಸುಗಳನ್ನ ನನಸು ಮಾಡ್ಕೊಳ್ಳುವಂತದ್ದು ಒಂದ್ ಇದು ಇಟ್ಕೊಳ್ಳೋಣ, ನಾವು ಅಂಬಿಷನ್ ಇಟ್ಕೊಳ್ಳೋಣ ಅಂತ ಹೇಳ್ಕೊಂತ ಆ ಇವತ್ತಿಂದ ನನಗೊಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ರಿ madam, thank you, thank you very much. Time time ಮುಗೀತಾ ಸರ್?
ಇಲ್ಲ ಇಲ್ಲ, ಹೇ ಹೇಮಾ ಪಾಂಡೆ ಅವ್ರೆ ಅನ್ಮ್ಯೂಟ್ ಮಾಡ್ಕೊಳ್ಳಿ ಅಂದೆ.
ಹಾ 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 ಹಾ.
ಹಾ ಓಕೆ, ಗೋವಿಂದ್ ಪಾಂಡೆ ಅವರೇ.
ಹಾ, ಗುಡ್ ಮಾರ್ನಿಂಗ್ ಮೇಡಮ್.
ಇಲ್ಲ, ಹಾ, ಇದು ಟೈಮ್ ಔಟ್ ಆಗ್ತದೆ. ಏನಿಲ್ಲ, ಇವತ್ತಿನ ಮೀಟಿಂಗ್ ನಿಂದ ಏನ್ ಅನಿಸ್ತು?
ಹೌದು.
ಎಲ್ರು ಮಾತಾಡ್ಬೇಕು.
ಎಲ್ಲಾರು ಬೆಸ್ಟ್ ಆತ್ರಿ ಮೇಡಮ್, ಬಾಳ್ ಚಲೋ ಆತ್. ಇವತ್ತೊಂದ್ ಒಂಥರ ಬ್ಯಾರೆನ ಹೋತ್ರಿ ಇದು ಮೀಟಿಂಗ್ ಇವತ್ತ.
ಹ್ಮ್
ಯಾ- ಇದು ಯಾವ ರೀತಿ ಹೋತಂದ್ರ, ಮುಂಜಾನೆ ಸರ್ ಹೇಳ್ತಿದ್ರಲ್ಲ, ಆ ರೀತಿ ಬದಲಾವಣೆ ಆಕತ್ ಅನ್ನಕ್ ಒಂದ್ ಎಕ್ಸಾಂಪಲ್ ಆತ್ರಿ ಇವತ್ತು. Thank thank you madam.
ಒಟ್ಟು ಸೇರಿ ಮಾಡೋಣ. Wish all the best. Once again good morning. Okay.